ಚಾಲೆಂಜ್ ಇವತ್ತು.
ಹೌದು.
ಇವರು ಮನೆಗೆ ಇಷ್ಟು ಬೆಳ್ಕೊಂಡಿರೋದು ಹಂಗೆ ಮಾಡ್ತಾ ಇದ್ದಾರೆ.
ಹಾಂ, ಹೌದು.
ಎಲ್ಲ ಕ ಇವರೇ ಕೈ ಕೊಯ್ಲು ಮಾಡಿಸಿ
ಹ್ಞೂ ಹ್ಞೂ
ನಾವೇ ಕೈ ಕೊಯ್ಲು ಮಾಡಿಸಿ, ನಾವೇ ಇಲ್ಲಿ ಟ್ರ್ಯಾಕ್ಟರ್ ಮಾಡಿ
ಎಲ್ಲ ಒಕ್ಕಾಣೆ ಇವೆಲ್ಲ
ಹೌದು.
ಈ ಹುಲ್.
ಈಗ ನೋಡಕ್ ಸಿಗಲ್ಲ, ಈಗ ಎಲ್ಲ ಮಿಷಿನಲ್ಲಿ ಕೊಯ್ತಾರಲ್ಲ.
ಈಗ ಮಿಷನಲ್ಲಿ
ಮಿಷಿನ್ ಮಿಷಿನಲ್ಲೇ ಕಟ್ ಮಾಡೋದು.
ಹಾಂ
ಕೊಯ್ದ್ರೆ ಅದು ನಮಗೆ ಹುಲ್ಲು ಎಷ್ಟು ಬರುತ್ತೆ ಅಂದ್ರೆ ಇಷ್ಟಿಷ್ಟೇ ಚಿಕ್ಕದಾಗಿ ಬರುತ್ತೆ. ಈಗ ನೋಡಿ, ಇದು ನನ್ನ ಹೈಟ್ ಫುಲ್ ಇದೆ ಅದು.
ಹ್ಞೂ
ಅಲ್ಲಿ ಕೆಳಗಡೆ ಒಂದು ಮೊಳದಷ್ಟು ಬಿಟ್ಟಿದ್ದಾರೆ ನೆಲದಲ್ಲಿ. ಪೂರ್ತಿ ನಾನು ಪೂರ್ತಿ ಮುಳುಕತ್ತಿದ್ದೆ ಭತ್ತದಲ್ಲಿ ಹೋದ್ರೆ, ಅಷ್ಟು ಹೈಟ್ ಇದೆ ಇದು ಭತ್ತ
ಹಾಂ ಹಾಂ ಹಾಂ
ಆಮೇಲೆ ಈ ಹುಲ್ಲನ್ನ ನಮ್ಮ ದನ ಕರುಗಳು ತುಂಬ ಇಷ್ಟಪಡ್ತವೆ.
ತುಂಬಾನೇ. ಹಾಂ,
ಓಕೆ.
ಇದರಲ್ಲಿ ಏನು ರಾಸಾಯನಿಕ ಮುಕ್ತವಾಗಿರೋದ್ರಿಂದಲೋ ಏನೋ, ಅದ್ರ ರುಚಿ ಏನೋ ಏನೋ ನಮ್ಮ ದನ ಕರುಗಳು ತುಂಬ ಇಷ್ಟಪಡ್ತವೆ ಈ ಥರದ ಹುಲ್ಲುಗಳನ್ನು.
ಹಾಂ ಸರ್.
ನನ್ನ ಹೆಸರು ಹನುಮಂತಪ್ಪ ಅಂತ ಹೇಳಿ, ಇವರು ನಮ್ಮ ಮನೆಯವರು.
ನಮಸ್ಕಾರ.
ನಮ್ಮ ಇದು ಕೃಷಿಯ ಬದುಕಲ್ಲಿ ಇಬ್ಬರು ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡು ಶುರು ಮಾಡಿದ್ವಿ. ಸೊ ಇವಳು ನನಗೆ ತುಂಬ ಸಾಥ್ ಕೊಡ್ತಾ ಎಲ್ಲದರಲ್ಲೂ ಕೋಆಪ್ರೇಷನ್ ಇರೋದ್ರಿಂದ ನಮ್ಮ ಕೃಷಿ ಬದುಕು ತುಂಬ ಸಹಜವಾಗಿ ನಡೀತಾ ನಡೀತಾ ಇರೋದೆ. ಅದು ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡ್ರಿಂದ ಸಾಧ್ಯತೆ ಆಯಿತು. ಅದು ಪ್ರತಿಯೊಬ್ಬ ಕೃಷಿ ಕುಟುಂಬದಲ್ಲೂ ಹೆಣ್ಣು ಗಂಡು, ಗಂಡ ಹೆಂಡತಿ ಇಬ್ಬರೂ ಅರ್ಥ ಮಾಡ್ಕೊಂಡಾಗ ಕೃಷಿ ಬದುಕು ಇನ್ನೂ ಹೆಚ್ಚು ಸಕ್ಸಸ್ಫುಲ್ ಅಂತ ಹೇಳ್ಬೋದು.
ಹಾಂ ಹಾಂ
ನಾವು ದಾವಣಗೆರೆಯಲ್ಲಿದ್ದು ಮಕ್ಕಳು ಓದ್ಸೋಕ್ಕೆ ಅಂತ ಹೇಳಿ ಮಕ್ಕಳು ಓದ್ಸೋಕೆ ಅಂತ ಹೇಳಿ ದಾವಣಗೆರೆಗೆ ಹೋದಾಗ ದಾವಣಗೆರೆಯ ವಾ ಇದು ಸಿಟಿ ವಾತಾವರಣಕ್ಕೆ ಹುಡುಗರಿಗೆ ಆರೋಗ್ಯದ ಸಮಸ್ಯೆಗಳು ಶುರುವಾಯಿತು. ಶುರುವಾಗಿ ಒಂದು ಮೂರ್ನಾಲ್ಕು ವರ್ಷ ಓದಿ ನಾ ಆಮೇಲೆ ವಾಪಸ್ ನಮ್ಮ ಜಮೀನಿಗೆ ಹೋಗೋಣ ಅಂತೇಳಿ ತೀರ್ಮಾನ ಮಾಡಿಕೊಂಡು ಸಿಟಿಯಿಂದ ಮತ್ತೆ ವಾಪಸ್ ಬಂದು ಹಳ್ಳಿ ಶಾಲೆ ಸೇರಿ ಮಕ್ಕಳು, ನಾವು, ನಮ್ಮ ಅಮ್ಮ, ನಮ್ಮಮ್ಮ ತೊಂಬತ್ತೊಂದು ವರ್ಷ, ಈಗಲೂ ಯಾವುದೇ ಹೆಲ್ತ್ ಇಶ್ಯೂಸ್ ಇಲ್ದಂಗೆ ನಮ್ಮ ಜೊತೆಗೇ ಇದೆ. ಹಾಗೆ ನಮ್ಮ ಮಕ್ಕಳು ಕೂಡ ನಮ್ಮ ಇಲ್ಲಿ ಆರೋಗ್ಯದಲ್ಲಿ ಸುಧಾರಣೆ ಆಯಿತು. ದಾವಣಗೆರೆಯಿಂದ ಬಂದು ಮತ್ತೆ ಇಲ್ಲಿಗೆ ಬದುಕನ್ನು ಶಿಫ್ಟ್ ಮಾಡಿದಾಗ ಮತ್ತು ಊರಲ್ಲಿ ಮನೆ ಇತ್ತು, ಊರಿನ ಮನೆಯೂ ಶಿಫ್ಟ್ ಮಾಡಿ ತೋಟದಲ್ಲೇ ಬಂದ್ವಿ. ತೋಟದಲ್ಲೇ ತೋಟ ಮನೆ ಒಂದೇ ಕಡೆ ಇರಬೇಕು ಅಂತ ಹಾಗೆ ಅಂತ ಹೇಳಿ ನಮ್ಮ ಮಾಡಿ ಶುರು ಮಾಡಿದ್ವಿ. ಇಲ್ಲಿ ಬೇಕಾದಂಥ ಮನೆ ಸುತ್ತಮುತ್ತ ಒಂದು ಎಕರೆ ಜಮೀನಲ್ಲಿ ನಮಗೆ ಮಾವು, ಹಲಸು, ಎಲೆ ಎಲೆ ಬಳ್ಳಿ ಎಲ್ಲ ನಮಗೆ ಏನೇನು ಮನೆ ಬೇಕಾದನ್ನು ಮಾಡ್ತಾ ಹೋದರು. ಅದಕ್ಕೆ ನಮ್ಮ ಮನೆಯವರ ಸಪೋರ್ಟು ತುಂಬಾ ಕಾರಣ ಆಯಿತು.
ಓಕೆ.
ಅವರು ಇಲ್ಲಿ ನಮ್ಮ ಸುತ್ತಮುತ್ತ ಸಿ ಸಿಗೋ ವಸ್ತುಗಳೆಲ್ಲ ಅವರೇ ಪ್ಲ್ಯಾಂಟೇಷನ್ ಮಾಡಿರೋದು, ಅವರೇ ಹಾಕಿರೋದು. ಏನೇನು ಬೆಳೀತಾರೆ ಅಂತ ನೀವು ಅವಳು ನೀನೊಂದು ಸ್ವಲ್ಪ ಹೇಳ್ತಾ ಹೋಗು.
ಫಸ್ಟು ನಮ್ಮ ಅತ್ತೆ ಸಿಟಿಗೆ ಹೋಗ್ರಿ, ಮಕ್ಕಳನ್ನೆಲ್ಲ ಓದಿಸ್ಲಿಕ್ಕೆ ಸಿಟಿ ಸೇರ್ಕೊಳ್ಳಿ, ಒಳ್ಳೆ ಎಜುಕೇಷನ್ ಸಿಗಲಿ ಅಂತೇಳಿ ನಮ್ಮ ಅತ್ತೆ ಒತ್ತಾಯಕ್ಕೆ ನಾವು ಹೋದ್ವಿ ಸಿಟಿಗೆ. ಹೋಗಿ ಒಂದು ತ್ರೀ ಇಯರ್ಸ್ ಏನೋ ಇದ್ವಿ. ಅಷ್ಟರಲ್ಲಿ ನನ್ನ ಮಗುಗೆ ಒಂಥರ ಡಸ್ಟ್ ಅಲರ್ಜಿ ಶುರುವಾಗ್ಬಿಡ್ತು. ಅಲ್ಲಿ ಪೊಲ್ಯೂಷನ್ ಕಾರಣನೋ ಏನೋ ಗೊತ್ತಿಲ್ಲ. ಅದು ರಾತ್ರಿ ರಾತ್ರಿ ಎಲ್ಲ ನಾವು ಹಾಸ್ಪಿಟ್ಲಿಗೆ ಕರ್ಕೊಂಡೋಗೋದು, ನೆಬುಲೇಷನ್ ಮಾಡಿಸೋದು ಅದೆಲ್ಲ ಮಾಡ್ತಾಯಿದ್ವಿ.
ಕೊನೆಗೆ ಇಲ್ಲಿ ಅಲ್ಲಿ ಹೋದಾಗ ನಾವಿಲ್ಲೆಲ್ಲ ತುಂಬ ನಮ್ಮ ತೋಟದಲ್ಲಿ ಸ್ವೀಟ್ ಗೆಣಸು, ಸಿಹಿ ಗೆಣಸು ಇತ್ತು. ಅದು ಎಲ್ಲ ತೋಟ ತುಂಬ ಹೊದಿಕೆ ಆಗಿತ್ತು. ಅದು ನಾವಿಲ್ಲ ಅಂದಾಗ ಬಾಳೆಗೊನೆ ಯಾರೋ ಬರೋದು, ಕೊಯ್ಕೊಂಡೋಗೋದು, ಗೆಣಸು ಕಾಯಿ ಎಲ್ಲ ತೋಟ ತುಂಬ ಹಾಳಾಗ್ತಾ ಇರೋದನ್ನ ನೋಡ್ಬಿಟ್ಟು ಆಮೇಲೆ ಇವರಿಗೆ ಅಲ್ಲಿ ಸಿಟಿಯಲ್ಲಿ ಕುತ್ಕೊಂಡಿರೋದು ಕಷ್ಟ ಆಯಿತು. ನನಗೆ ಒಳಗಿರೋಕ್ಕಾಗಲ್ಲ, ಇಲ್ಲಿದ್ದರೆ ಏನೇನು ಹುಚ್ಚಿಡಿಯುತ್ತೆ ಅಂತಂದು ಹೇಳ್ಬಿಟ್ಟು ಆಮೇಲೆ ಅಲ್ಲಿಂದ ಬರಬೇಕು ಅಂದರೆ ಏನೇ ಅಂದ್ರೂ ಮನೆ ಬಿಟ್ಟು ಬರುವಾಗ ಹನ್ನೆರಡು ಗಂಟೆ ಆಗೇ ಬಿಡುತ್ತೆ. ನಂತರ ಇಲ್ಲಿ ಬಂದು ಏನೂ ಮಾಡೋಕ್ಕಾಗ್ತಿರ್ಲಿಲ್ಲ. ಬೇಡ ಅಂತಂದೇಳಿ ವಾಪಸ್ ಬಂದ್ವಿ. ವಾಪಸ್ ಬಂದು ಎರಡು ಮಕ್ಕಳನ್ನು ಗೌರ್ಮೆಂಟ್ ಶಾಲೆಗೆ ಹಾಕಿದ್ವಿ. ನಮ್ಮ ಜೊತೆಯಲ್ಲೇ ಮಕ್ಕಳನ್ನ ಇಟ್ಕೊಂಡು ಆಟೋಮೆಟಿಕ್ಕಾಗಿ ನನ್ನ ಮಗಗೆ ಹೆಲ್ತ್ ಪ್ರಾಬ್ಲಮ್ ಎಲ್ಲ ಹಳ್ಳಿಗೆ ಬರ್ತಾನೆ ಸರಿ ಹೋಯ್ತು. ಅದು ಪೂರ್ತಿ ಅವ್ನಿಗೇನು ತೊಂದರೆ ಇಲ್ದಂಗೆ ಆಯಿತು. ಕಡೆಗೆ ಹೀಗೆ ಜೀವನ ಮಾಡ್ಕೊಂಡು ನಾವು ಯಾವುದೇ ಒಂದು ಹಣ್ಣು ತಿಂದರೂ ನಾನು ಯಾವ್ದು ಚೆನ್ನಾಗಿದೆಯೋ ಅದನ್ನು ಸಾಕ್ಬಿಟ್ಟು ಮನೆ ಸುತ್ತಮುತ್ತ ಪ್ರತಿಯೊಂದು ಹಣ್ಣಿನ ಮರಗಳು ಎಲ್ಲನೂ ನಾನು ಕೈಯಾರೆ ಸುಮ್ಮನೆ ಜಸ್ಟ್ ನಾನು ಸಸಿನೂ ಕೂಡ ಮಾಡಿಲ್ಲ. ಒಂದು ಮಾವು ಹೋಟೆ ಚೆನ್ನಾಗಿದೆ ಅಂದ್ರೆ ಅಲ್ಲಿ ಹೋಗಿದ್ರೆ ಅದು ಅಲ್ಲಿ ತಂತಾನೇ ಗಿಡ ಬಂದಿರೋದು, ಮನೆ ಸುತ್ತ ಇರೋದೆಲ್ಲ. ಈಗ ಪ್ರತಿಯೊಂದು ಹಣ್ಣಿನ ಗಿಡಗಳು ಫಲ ಕೊಟ್ಬಿಟ್ಟು ಇನ್ನೊಬ್ರಿಗೆ ಕೊಡ್ತಾ ಇದ್ದೀವಲ್ಲ, ನನ್ನ ಕಣ್ಣೆದ್ರಿಗೆ ನಾನು ಸಾಕಿದ್ದು ಗಿಡ ಮರಗಳು ನನ್ನ ನಾವು ತಿಂದ್ಬಿಟ್ಟು ಇನ್ನೊಬ್ರಿಗೆ ಕೊಡೋ ಥರ ಆಯ್ತಲ್ಲ ಅಂತ ಅದು ತುಂಬ ಹೆಮ್ಮೆ ಅನಿಸುತ್ತೆ. ಯಾರಾದರೂ ಬಂದಾಗ ನಮ್ಮ ತೋಟದಲ್ಲಿ ಬೆಳೆದಿರೋದು ತಗೊಳ್ಳಿ ಅಂತ ಕೊಡ್ತೀವಲ್ಲ, ಅದರಲ್ಲಿರೋ ಸಂತೋಷ, ಅವ್ರು ಎಷ್ಟು ಸಂತೋಷವಾಗಿ ತಿಂತಾರೆ ಅಂದರೆ ತುಂಬ ಟೇಸ್ಟ್ ಇದೆ ಇದು.
ಕರೆಕ್ಟು.
ನಮ್ಮ ನಾವು ಅಲ್ಲಿ ಸಿಟಿಯಲ್ಲಿ ತೊಗೊಂಡಿರೋದಿಷ್ಟು ರುಚಿಕರವಾಗಿ ಒಂದು ಬಾಳೆಹಣ್ಣು ತೊಗೊಳ್ಳಿ, ನಮ್ಮದು ಏನೋ ಒಂಥರ ಸ್ವೀಟ್ ಆಗಲಿ. ಆಮೇಲೆ ಹೊರಗಡೆಯಿಂದ ತಂದಿದ್ದು ಬೇಗ ಕೆಟ್ಟೋಗ್ಬಿಡುತ್ತೆ ಬಾಳೆಹಣ್ಣು. ನಮ್ಮದು ಫಿಫ್ಟೀನ್ ಡೇಸ್ ಆದ್ರೂ ಕೂಡ ಕೆಡಲ್ಲ, ಹಾಗೆ ಇರುತ್ತೆ ಹಣ್ಣು. ಹಾಗಾಗಿ ನಂಗೆ ಆಮೇಲೆ ಪ್ರತಿಯೊಂದು ತರಕಾರಿಗಳು, ಸೊಪ್ಪು, ಬೆಂಡೆ, ಪ್ರತಿಯೊಂದು ತರಕಾರಿಗಳನ್ನು ನಾವೇ ಬೆಳ್ಕೊತೀವಿ. ನಾವು ಬೆಳೆದು ನಾವು ತಿನ್ನೋದ್ರಲ್ಲಿ ತುಂಬ ಸಂತೋಷ ಅನಿಸುತ್ತೆ. ಆಮೇಲೆ ಈಗ ನಮಗೆಲ್ಲ ಸಮೃದ್ಧಿ, ಸಕಲ ಸಮೃದ್ಧಿ ಕೊಡ್ತಾ ಇರೋಳು ಭೂಮಿ ತಾಯಿ ಅಲ್ವಾ. ಭೂಮಿ ನಾನು ಮೇಯ್ನ್ ನಂಬಿರೋದೇನು ಅಂದರೆ ಭೂಮಿ ತಾಯಿನೇ ದೇವರು ನನಗೆ. ಆಮೇಲೆ ಈ ಮರ ಗಿಡಗಳು ದೇವರು ಅಂತ ನಾನು ನಂಬಿದ್ದೀನಿ. ಪ್ರತಿ ದಿವಸ ನಾನು ಯಾವ ದೇವ್ರ ಫೋಟೋನು ನೋಡಲ್ಲ. ಎದ್ದೇಳ್ತಾನೆ ಕಂಡುಬಿಟ್ರೆ ತೆಂಗಿನ ತೋಟ ಕಾಣುತ್ತೆ, ಅಡಿಕೆ ಮರ ಕಾಣುತ್ತೆ. ವನದೇವತೆ ಕೈ ಕೈ ಮುಗಿದ್ಬಿಟ್ಟು ವನದಲ್ಲಿದ್ದೀವಿ, ನೀ ಇನ್ನು ನನ್ನನ್ನು ರಕ್ಷಣೆ ಮಾಡು ಅಂತಂದು ಹೇಳ್ಬಿಟ್ಟು. ಆಮೇಲೆ ಪ್ರತಿಯೊಬ್ಬರೂ ಈ ರಾಸಾಯನಿಕ ಕೆಮಿಕಲ್ಲು ಹಾಕಿ ಭೂಮಿ ಎಲ್ಲ ಬರಡಾಗ್ತಾ ಇದೆ, ಎಲ್ಲ ಹಾಳು ಮಾಡ್ಕೊಂಡು ಇಳುವರಿ ಬರ್ತಾ ಇಲ್ಲ. ಹೀಗೆ ಎಲ್ಲರೂ ಮಾಡಿದರೆ ಒಂದಲ್ಲ ಒಂದಿನ ನಮಗೆ ಫುಡ್ ಗ್ರೈನ್ಸ್ ಸಿಗೋದು ಕಷ್ಟ ಆಗ್ಬಿಡುತ್ತೆ. ಆ ಕಡೆ ಪಂಜಾಬ್ ಹರಿಯಾಣ ಆಗಿದೆಯಲ್ಲ, ಅದಾಗೋದು ಆ ಥರ ಆಗ್ಲಿಕ್ಕೇನು ಭಾಳ ಸಮಯ ಏನು ತಗೊಳ್ಳಲ್ಲ ಅದು. ಇನ್ನೊಂದು ಹತ್ತಾರು ವರ್ಷಕ್ಕೆ ನಮಗೂ ಬರುತ್ತದು. ನಾವು ಏನು ಉಳಿಸ್ಲಿಲ್ಲಿದ್ರು ಭೂಮಿ ತಾಯಿಗೆ ವಿಷ ಹಾಕ್ದಲೆ ಅವಳು ಅಷ್ಟೊಂದು ಸಕಲ ಸಮೃದ್ಧಿ ಕೊಡೋಳಿಗೆ ನಾವು ವಿಷ ಉಣಿಸ್ತಾ ಇದ್ದೀವಿ. ನಾವು ಹೆಲ್ತ್ಫುಲ್ಲಾಗಿರೋ ಒಂದು ಭೂಮಿನ ಮಕ್ಕಳಿಗೆ ಉಳಿಸ್ಕೊಡೋಣ ಅಂತ ನಮ್ಮ ಆಶೆ ಇರೋದು.
ಆ ರೀತಿ ನಾವೆಲ್ಲ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಅದೇ ಒಂದು ಸಂತೋಷ. ಆರೋಗ್ಯಕರವಾದ ಮಣ್ಣನ್ನು ನಾವು ಇಟ್ಕೊಂಡು ಅದ್ರಲ್ಲಿ ಬೆಳೆದು ನಾವು ಆಹಾರ ಸೇವನೆ ಮಾಡೋದ್ರಿಂದ ಇದುವರೆಗೂ ನನಗೆ ಹೆಲ್ತ್ ವೈಸ್ ಆಗಲಿ ಯಾವುದೇ ಪ್ರಾಬ್ಲಮ್ ಆಗಿಲ್ಲ.
ಹ್ಞೂ ಹ್ಞೂ
ಈಗ ನನಗೆ ಫಿಫ್ಟಿ ಇಯರ್ಸ್ ಆದ್ರೂ ನಾನೇನು ಡೆಲಿವರಿ ಟೈಮಲ್ಲಿ ಅನಿವಾರ್ಯವಾಗಿ ನಾನು ಹಾಸ್ಪಿಟ್ಲಿಗೆ ಹೋಗಿರೋದು ಬಿಟ್ಬಿಟ್ರೆ ನಂತರ ದಿನಗಳಲ್ಲಿ ಒಂದು ಇದುವರೆಗೂ ಒಂದು ಮಾತ್ರೆನೂ ತೊಗೊಂಡಿಲ್ಲ ನಾನು.
ಓಕೆ.
ನನ್ನ ಮಕ್ಕಳಾಗಲಿ ಅಷ್ಟೇ. ಆಮೇಲೆ ನನ್ನ ಎರಡೂ ಮಕ್ಕಳಿಗೂ, ಮಗಂಗೆ ಅಪರೂಪಕ್ಕೆ ಐದು ವರ್ಷ ಆದಮೇಲೆ ನನಗೆ ಮಗು ಆಗಿರೋದ್ರಿಂದ ಏನೋ ಭಯ ಇತ್ತು. ವ್ಯಾಕ್ಸಿನೇಷನ್ ಮಾಡಿಸಿದೆ, ಒಂದು ಫೈವ್ ಇಯರ್ಸ್ವರೆಗೂ ವ್ಯಾಕ್ಸಿನೇಷನ್ ಮಾಡಿಸಿದೆ. ನಂತರ ನಾವು ಯಾವ ವ್ಯಾಕ್ಸಿನೇಷನ್ನು ಹಾಕಿಸಿಲ್ಲ.
ಹ್ಞೂ ಹ್ಞೂ
ಇನ್ನು ಚಿಕ್ಕ ಮಗಳಿಗೆ ಏನೋ ಎರಡು ವರ್ಷದ್ದೇನೋ ಕೊಡಿಸಿದೆ, ನಂತರ ಯಾವುದೂ ಇಲ್ಲ.
ಓಕೆ.
ನಾ ಮೊನ್ನೆ ಕೂಡ ಕರೋನಾ ಬಂದಾಗ ನಾ ನನ್ನ ಫ್ರೆಂಡ್ಸ್ ಎಲ್ಲ ಏ ಬಾರೆ ಬಾರೆ ಎಲ್ಲರೂ ಸಾಯ್ತಾ ಇದ್ದಾರೆ, ಸಿಕ್ಕಾಪಟ್ಟೆ ಸತ್ತೋಗ್ಬಿಟ್ರು ನಮ್ಮ ಫ್ಯಾಮಿಲಿಯಲ್ಲಿ ಕರೋನಾ ಬಂದಾಗ. ಹಾಕೋಣ ವ್ಯಾಕ್ಸಿನೇಷನ್ ಹಾಕಿಸ್ಕೊಂಬರೋಣ ಬಾ ಅಂತಂದೇಳಿ ನಾನು ನಮ್ಮ ಮನೇಲಿ ನಾನು ಒಬ್ಬಳೇ ಹೋಗಿದ್ದು. ಇವ್ರು ನೀನು ಏನಾದರೂ ಹಾಕಿಸ್ಕೊ, ನಾನು ಬರಲ್ಲ ಅಂತಂದೇಳಿ ಇವ್ರು ವ್ಯಾಕ್ಸಿನೇಷನ್ ಮಾಡಿಸೇ ಇಲ್ಲ.
ಹ್ಞೂ ಹ್ಞೂ
ನಂತರ ಒಂದು ಸಾರಿ ಬೆಂಗ್ಳೂರಿಗೆ ಹೋದ್ವಿ ನಾವು. ಬೆಂಗ್ಳೂರಿಗೆ ಒಂದು ಯಾವುದೋ ಒಂದು ಒಳ್ಳೆ ನಾಟಕ ಇದೆ ನೋಡೋಣ ಅಂತ ಹೋದ್ವಿ. ನೀವು ವ್ಯಾಕ್ಸಿನೇಷನ್ ಮಾಡಿಸಿದಿರಾ ಇಲ್ವಾ ಅದನ್ನು ಡಾಕ್ಯುಮೆಂಟ್ಸ್ ತೋರಿಸ್ರಿ ಮೊಬೈಲಲ್ಲಿ ಇದನ್ನು. ಇವ್ರೇನು ಮಾಡಿಸೇ ಇಲ್ಲ. ಆ ನಾಟಕ ನಮಗೆ ಸಿಗಲೇ ಇಲ್ಲ, ಬೇಜಾರಾಯಿತು. ಅದಕ್ಕೋಸ್ಕರ ಅಲ್ಲಿವರೆಗೂ ಹೋದವರು ನಾಟಕನೂ ಇಲ್ಲ, ವಾಪಸ್ ಬಂದ್ವಿ. ಆ ಏನೋ ಒಂಥರ ಇದು ಏನು ಸುಳ್ಳು ನಿಜನೋ ನಂಬಬೇಕೋ ಬಿಡಬೇಕೋ ಅರ್ಥ ಆಗ್ತಾ ಇಲ್ಲ. ಈಗ ಇವ್ರಿಗೇನು ಹಾಗೇ ಇಲ್ಲಪ್ಪ, ಏನೋ ಮಾಡಿಸ್ಲಿಲ್ಲ ಸತ್ತೇ ಬಿಡ್ತಾರೆ ಅನ್ನೋ ಥರ.
ಅಲ್ಲ, ಈಗಲೂ ಅವ್ರು ಏನು ಹೇಳ್ತಾ ಇಲ್ಲ, ಈಗಲೂ ಕೊರೋನಾ ಬಂದ್ರೆ ಬರ್ಬೋದು ವ್ಯಾಕ್ಸಿನ್ ಹಾಕ್ಸ್ಕೊಂಡಿರೋರ್ಗೆ, ನಾವೇನು ಮಾಡೋಕ್ಕಾಗಲ್ಲ ಅಂತಾರೆ.
ಹ್ಞೂ ಹಾಂ ಹಾಂ ಹ್ಞೂ
ಈಗ ಇವ್ರು ಏನು ಪ್ರತ್ಯೇಕವಾಗಿ ನಿಲ್ಲಲ್ಲ, ಇವರು ನಮ್ಮ ಜೊತೆನೇ ಸೇರ್ಕೋತಾರೆ.
ಹ್ಞೂ ನಮ್ಮ ಜೊತೆನೇ ಇದ್ದಾರಲ್ಲ.
ಹಾ ಹೌದು.
ಇದು ಒಂದು ರೀತಿ ಏನೋ ಅದು ಮ ಏನಾಗಿದೆ ಅಂದರೆ ಜನಗಳಿಗೆ ಹೋ ನಾ ಅವ್ರು ಹೋದ್ರ ನಾನು ಹೋಗ್ಬೇಕು, ಅದು ಏನು ಅಂತ ಗೊತ್ತಿಲ್ಲ.
ಹ್ಮ್ ಹ್ಮ್ ಕೃಷಿನ ನೀವು ನೈಸರ್ಗಿಕವಾಗಿ ಮಾಡಬೇಕು, ಯಾವುದೇ ಕೆಮಿಕಲ್ ಹಾಕ್ಬಾರ್ದು ಅಂತಂದ್ರೆ ಆ, ಅದೆಲ್ಲ ಶುರು ಮಾಡಿದ್ರಿ.
ಹ್ಞೂ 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 ಹಾಂ
ಅದಾದ್ಮೇಲೆ ಆರೋಗ್ಯದಲ್ಲೂ ನಿಮಗೆ
ಹ್ಞೂ ಸುಧಾರಣೆ ಸುಧಾರಣೆ
ಭಾಳ ಸುಧಾರಣೆ ಆಯಿತು, ಬದಲಾವಣೆಗಳಾಯ್ತು
ಬದಲಾವಣೆಗಳು ಕಾಣ್ತು, ಸುಧಾರಣೆ ಕಾಣ್ತು.
ಬಾ. ಹಾಂ,
ಮಾತ್ರೆ ತಗೊಂತಲ್ಲ,
ಖಂಡಿತ
ಯಾವುದೇ ಇಲ್ಲ.
ಆಸ್ಪತ್ರೆಗೆ ಹೋಗ್ತಲ್ಲ,
ಆಯಿತು.
ಹಾಂ, ಅದೇ ಬೆನಿಫಿಟ್.
ಅದು ಬೆನಿಫಿಟ್.
ಹಾಂ ಹಾಂ
ಓಕೆ, ಈಗ ನೀವು ಮೇನ್ ನಾವು ದಿನ ಬಳಸುವಂಥ ಭತ್ತ
ಭತ್ತ.
ಹಾಂ,
ಹ್ಞೂ ಹಾಂ
ಆ, ನೀವೇ ಬೆಳಿತೀರಾ, ಹಂಗಾಗಿ ರಾಸಾಯನಿಕ ಮುಕ್ತವಾದದ್ದನ್ನೇ ತಿಂತಾ ಇದ್ದೀನಿ ಅಂತ ಒಂದು ನಂಬಿಕೆ.
ಖಂಡಿತ.
ಹಾಂ ಹಾಂ ನಂಬಿಕೆ.
ಹಾ, ಇದ್ರ ಬಗ್ಗೆ ಹೇಳಿ ಸ್ವಲ್ಪ.
ಹ್ಞೂ
ಪ್ರತಿ ದಿವಸ ನಾವು ಬ ನಮಗೆ ಅಕ್ಕಿ ಇಲ್ಲದೆ ಇವತ್ತು ನಮ್ಮ ಆಹಾರನೇ ಇಲ್ದಂಗಾಗಿದೆ. ಸೊ ಆ ಅಕ್ಕಿನ ನಾವು ವಿಷಮುಕ್ತ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ನಮ್ಮ ಮಕ್ಕಳು ನಾವು ಎಲ್ಲರೂ ಅದನ್ನು ಉಪಯೋಗಿಸೋದ್ರಿಂದ ಆ ವಿಷಮುಕ್ತವಾದ ಅಕ್ಕಿ ಬೆಳಿಬೇಕು, ಭತ್ತ ಬೆಳಿಬೇಕು ಅಂಥೇಳಿ ಆ ದೃಷ್ಟಿಯಲ್ಲಿ ನಾವು ಭತ್ತ ಮಾಡೋಕೆ ಶುರು ಮಾಡಿದ್ವಿ. ಭತ್ತ ಮಾಡುವಾಗ ಇದನ್ನು ಹೆಂಗೆ ಮಾಡೋದು ಏನೋ ನನಗೆ ಅದು ಒಂದು ಇಡೀ ನೈಸರ್ಗಿಕವಾಗಿ ಬೆಳೆಯೋಂಥ ಒಂದು ಸಂಪ್ರದಾಯನೇ ಬಿಟ್ಟು ಹೋಗಿರೋದ್ರಿಂದ ಮತ್ತೆ ಅದನ್ನು ಹುಡ್ಕೋಬೇಕಾಯ್ತು. ಹುಡ್ಕೋಬೇಕಾದ್ರೆ ಏನು ಮಾಡಬೇಕು ಅಂದರೆ ಈಸಿಯಾಗಿ ಅಂದರೆ ನಮ್ಮ ಹಿರಿಯರು ಏನು ಕೊಟ್ಟಿಗೆ ಗೊಬ್ಬರ ಹಾಕಿ ಬೆಳೀತಾಯಿದ್ರು. ಸೊ ಕೊಟ್ಟಿಗೆ ಗೊಬ್ಬರ ಹಾಕಿ ಬೆಳಿಬಾರ್ದು ಅಂತ ಹೇಳಿ ನಾನು ಒಂದು ಒಂದು ಬೆಳೆ ಎರಡು ಬೆಳೆ ಕೊಟ್ಟಿಗೆ ಗೊಬ್ಬರ ಶುರು ಮಾಡಿ ಹಾಕಿ ಬೆಳೆಯೋಕ್ಕೆ ಶುರು ಮಾಡಿದೆ. ಕೊಟ್ಟಿಗೆ ಗೊಬ್ಬರ ಹಾಕಿ ಬೆಳೆಯೋಕ್ಕೆ ಶುರು ಮಾಡಿದಾಗ ಸ್ವಲ್ಪ ಶುರುವಿನಲ್ಲಿ ನಮಗೆ ಕಮ್ಮಿ ಬಂತು, ಒಂದು ಹದಿನೈದು ಚೀಲ ಹತ್ತು ಚೀಲ ಹೀಗೆಲ್ಲ ಬರೋಕ್ಕೆ ಶುರು ಆಯಿತು. ಆದರೂ ನಮ್ದು ಇನ್ನೂ ಅದಕ್ಕೆ ಹಾಕಿರೋ ಬಂಡವಾಳನೇ ಕಮ್ಮಿ ಅಲ್ವಾ, ಹಾಗಾಗಿ ನನಗೆ ಅದೇ ಖುಷಿ ಕೊಡ್ತು. ಆಮೇಲೆ ಬರ್ತಾ ಬರ್ತಾ ಭೂಮಿ ನಮಗೆ ಇಂಪ್ರೂವ್ ಆಗ್ತಾ ಬಂದಂಗೆ ದ್ವಿದಳ ಧಾನ್ಯಗಳನ್ನು, ಎಣ್ಣೆ ಕಾಳುಗಳನ್ನು ಮಿಕ್ಸ್ ಮಾಡಿ ಒಂದು ಎಕರೆಗೆ ಒಂದು ಇಪ್ಪತ್ತು ಮೂವತ್ತು ಕೆ ಜಿ ಅದನ್ನು ಕಾಳು ಕಾಳುಗಳನ್ನು ಮಿಕ್ಸ್ ಮಾಡಿ ಮತ್ತೆ ಅದನ್ನು ಭೂಮಿ ಸೇರಿಸಿ ಮಾಡೋದ್ರಿಂದ ಇದು ಯಾವುದು ಅಕ್ಕಿಯ ಹಸಿರೆಲೆ ಗೊಬ್ಬರ ಹಸಿರೆಲೆ ಗೊಬ್ಬರ ಜಾಸ್ತಿ ಮಾಡಿ ಅಕ್ಕಿಯ ಕ್ವಾಲಿಟಿ ತುಂಬ ಇಂಪ್ರೂವ್ ಆಗ್ತಾ ಹೋದು ನಮ್ಮ
ಹಸಿರೆಲೆ ಗೊಬ್ಬರ.
ರುಚಿ ವೈಸುನು.
ಈಗ. ಹಾಂ, ಅದರಲ್ಲಿರೋ ಕ ಇದು ಪೋಷಕಾಂಶಗಳು ಜಾಸ್ತಿ ಆದಂಗೆ ಭೂಮಿಯಲ್ಲಿ ಅಕ್ಕಿ ಹೆಚ್ಚು ಪೋ ಇದಾಗ್ತಾ ಹೋಯಿತು.
ಹ್ಮ್
ಸೊ ಹಾಗೆ ನಾವು ಭತ್ತನ ಈ ಥರದಲ್ಲಿ ಬೆಳೀತಾ ಬಂದ್ವಿ. ಇವತ್ತಿಗೂ ಅದನ್ನೇ ಬೆಳೆಸ್ತಾ ಇದ್ದೇವೆ ನಾವು. ಬೀಜಗಳಲ್ಲಿ ನಾವು ಮೊದಲೇ ಹೈಬ್ರಿಡ್ ಬೀಜಗಳನ್ನು ಬಳಸ್ತಾ ಇದ್ವಿ. ಇವಾಗ ನಾವು ರೋಗ ನಿರೋಧಕ ಶಕ್ತಿ ಇರ್ಬೋದು, ರುಚಿ ಇರ್ಬೋದು, ಆಮೇಲೆ ಅದು ಕೀಪಿಂಗ್ ಕ್ವಾಲಿಟಿ ಇರ್ಬೋದು, ಭಾಳ ದಿವಸ ಇಡಲಿಕ್ಕೂ ಏನೂ ತೊಂದರೆ ಇಲ್ದಂಗೆ ಇರ್ಬೋದು. ಹಾಗೆಲ್ಲ ಆಗಿ ನಮ್ಮ ಜವಾರಿ ತಳಿಗಳನ್ನೇ ಹುಡ್ಕೊಂಡು ಹೋದೆ. ಜವಾರಿ ತಳಿಗಳಲ್ಲಿ ಅನೇಕ ಗಂಧಸಾಲೆ ಬೆಳೆದೆ, ಗೌರಿ ಸಣ್ಣ ಬೆಳೆದೆ, ಸಿದ್ಧ ಸಣ್ಣ ಬೆಳೀತಾ ಇದ್ದಾನೆ ಇವತ್ತಿಗೂ.
ಸಿದ್ಧ ಸಣ್ಣ.
ಹಾಗೆ ತುಂಬ ವೆರೈಟಿಗಳಿದೆ ಹಳ್ಳಿ. ನಾವು ಕೃಷಿ ಕಾಲೇಜ್ಗೆ ಹೋಗಿ ಶಿವಮೊಗ್ಗ ಕೃಷಿ ಕಾಲೇಜಿನಲ್ಲಿ ಒಂದಷ್ಟು ಹಳೆ ತಳಿಗಳನ್ನು ತಗೊಂಬ ಹುಡ್ಕೊಂಬಂದ್ವಿ. ಆಮೇಲೆ ರೈತ ರೈತರನ್ನೇ ಎಕ್ಸ್ಚೇಂಜ್ ಮಾಡ್ತಾ ಮಾಡ್ತಾ ಮಾಡ್ತಾನೆ ಅನೇಕ ತಳಿಗಳನ್ನು ನಾವು ಈಗಲೂ ಕೂಡ ನಾನು ಕೆಲವು ತಳಿಗಳನ್ನು ಅವ್ರಿಗೆ ಕೊಡ್ತೀನಿ, ಅವರಿಂದ ನಾನು ತೊಗೊಂಬರ್ತೀನಿ. ಹಾಗೆ ಪ್ರತಿ ಸರಿನೂ ಇದು ಭತ್ತಗಳ ತಳಿಗಳನ್ನು ಚೇಂಜ್ ಮಾಡ್ತಾ ಚೇಂಜ್ ಮಾಡ್ತಾ ಹೋಗ್ತಾ ಇದ್ದಾನೆ.
ಓಕೆ.
ಹೈಬ್ರಿಡ್ಡು ಭತ್ತದ ತಳಿಗಳು ಮಾತ್ರ ಫೈನ್ ವೆರೈಟಿಗಳು ಅವು ಅಂತ ಇದೆ, ಇಲ್ಲ ನಮ್ಮ ಹಾಗೂ ಇಲ್ಲ. ನಮ್ಮ ಜವಾರಿ ತಳಿಗಳಲ್ಲೂ ಫೈನ್ ವೆರೈಟಿಗಳು ಇದ್ದಾವೆ, ಮೀಡಿಯಮ್ ಇದು ಇದು ಇದೆ, ಆಮೇಲೆ ದಪ್ಪನೂ ಇದೆ, ಎಲ್ಲ ಎಲ್ಲ ವೆರೈಟಿನೂ
ಹ್ಮ್. ದಪ್ಪನೂ ಇದೆ,
ಹಾ
ಸಿಗುತ್ತೆ. ಕಪ್
ಸಣ್ಣಕ್ಕಿನೂ ಇರುತ್ತೆ,
ಹ್ಮ್
ಸಣ್ಣಕ್ಕಿನೂ ಇರುತ್ತೆ, ತುಂಬ
ಮಧ್ಯಮದಲ್ಲೂ ಇರುತ್ತೆ.
ಜೀರಾ ರೈಸ್ ತರ, ಜೀರಾ ರೈಸ್ ತರನು ಬರುತ್ತೆ.
ಮಧ್ಯಮ ಇದ್ರದ್ದು ಇದೆ, ತುಂಬ ದಪ್ಪನೂ ಇದೆ.
ಹ್ಮ್
ನಮಗೆ ಅವಲಕ್ಕಿ ಮಂಡಕ್ಕಿ ಬೇಕು ಅಂದರೆ ದಪ್ಪ ಇದನ್ನು ಇರುತ್ತೆ.
ಹೆಚ್ ಎಮ್ ಟಿ ಅಂತ ಹೇಳ್ಬಿಟ್ಟು.
ಅದು ಭಾಳ ಜನಕ್ಕೆ ಗೊತ್ತೇ ಇಲ್ಲ, ಇದು ಜವಾರಿ ತಳಿಗಳು ಅಂದರೆ ದಪ್ಪ ಮಾತ್ರ
ಹ್ಮ್
ಹೌದು.
ಹಾಗೆ ಅಂತ ಒಂದು ಇದಿದೆ.
ಇದು ಯಾವುದು ಸರ್ ಇದು ವೆರೈಟಿ ತಳಿ?
ಇದು ಇದು ಮಂಡ್ಯದ ಬೋರೇಗೌಡರು
ಸಿದ್ಧ ಸಣ್ಣ
ಹ್ಮ್ ಹ್ಮ್ ಹ್ಮ್.
ಡೆವಲಪ್ ಮಾಡಿರೋದು ಸಿದ್ಧ ಸಣ್ಣ ಅಂತ ಹೇಳಿ.
ಸಿದ್ಧ ಸಣ್ಣ.
ಈ ಸಿದ್ಧ ಸಣ್ಣನ ಉಪಯೋಗ ಶುರು ಮಾಡಿ ಈ ಅಕ್ಕಿ ಬಳಸೋಕ್ಕೆ ಶುರು ಮಾಡಿದ ಮೇಲೆ ಎಲ್ಲ ರೈತರೂ ನನಗೆ ರುಚಿ ವೈಸು ಇದು ಹೆಚ್ಚು ನನಗೆ ಭಾಳ ಇಷ್ಟ ಆಗಿದೆ ಅಂತ ಹೇಳ್ತಾ ಇದ್ದಾರೆ.
ಹೌದು.
ಹಾಗಾಗಿ ನಾನು ಇದನ್ನು ರಾಜಮುಡಿನೂ ಬೆಳೆದೆ. ಈ ಅದಕ್ಕಿಂತಲೂ ನಮ್ಮಲ್ಲಿ ಇದೇ ಹೆಚ್ಚು ರುಚಿ ಅನಿಸ್ತಾ ಇದೆ ನಮ್ಮ ಭೂಮಿಗೆ.
ಹ್ಮ್ ಹ್ಮ್. ನೀವು ಒನ್ ಪಾಲಿಶ್ಡ್ ರೈಸ್ ಮಾರೋದು?
ಅನ್ಪಾಲಿಶ್ಡ್ ಅನ್ಪಾಲಿಶ್ಡ್ ರೈಸನ್ನೇ ಕೊಡೋದು ಎಲ್ಲರಿಗೂ.
ಓಕೆ ಸರ್.
ನಾ ನಾನು ರೈಸು ಪಾಲಿಶ್ ಮಾಡಿಸೋದಿಲ್ಲ.
ರೆಡ್
ಹ್ಮ್ ಹ್ಮ್
ರೆಡ್ ರೈಸು ಬೆಳಿತೀವಿ.
ರೈಸು ಸಿಂಧೂರ ಮಧುಸಲ ಅಂತೇಳಿ.
ಇನ್ನೊಂದು ಸಿಂಧೂರ ಮಧುಸಾಲೆ ಅಂತ ಇದೆ, ಅದನ್ನು ಬೆಳೀತಾ ಇದ್ದಾನೆ.
ಹ್ಮ್.
ಅದರ ಅಕ್ಕಿನೂ ಇದೆ, ನಿಮಗೆ ಬೇಕಾದ್ರೆ ತೋರಿಸ್ತೀನಿ. ಅಕ್ಕಿನೂ ಇದೆ, ಇದ್ರ ಅಕ್ಕಿನೂ ಇದೆ.
ಹಾಂ ಸರ್.
ಒಂದು ಆರು ತಿಂಗಳು ವರ್ಷ ಬಿಟ್ಟೇನೆ ಕೊಡ್ತೀವಿ ಇದು ಹಿಟ್ಟು ಇದನ್ನು.
ಇದು ಒಂದು ಬೆಳೆ, ಒಂದು ಫಸಲು ಈಗ ನಿಮಗೆ ಬಂದಿರುವಂಥದ್ದು ಎಷ್ಟು ಬಂದಿದೆ ಸರ್ ಈಗ ಇಲ್ಲಿ?
ಹಾಂ, ಒಂದು ಫಸಲು ಬಂದಿರೋದು ಇದು. ಇದು ಒಂದು ಹದಿನೈದು ಹದಿನೈದರಿಂದ ಒಂದು ಇಪ್ಪತ್ತು ಚೀಲ ಇರ್ಬೋದು ಇದನ್ನು.
ಹದಿನೈದರಿಂದ ಇಪ್ಪತ್ತು ಚೀಲ.
ಹ್ಞೂ, ಇಪ್ಪತ್ತು ಚೀಲ.
ಹ್ಮ್
ಓಕೆ.
ಅದು ಒಂದು ಮುಕ್ಕಾಲು ಎಕರೆ ಅಷ್ಟು.
ಮುಕ್ಕಾಲ್ ಮುಕ್ಕಾಲ್ ಎಕರೆ.
ಮುಕ್ಕಾಲು ಎಕರೆಯಲ್ಲಿ
ಹ್ಮ್
ಹಾಂ, ಮುಕ್ಕಾಲು.
ಏನು ಒಂದು ಚೀಲ ಎಷ್ಟು ಕೆ ಜಿ ಹಿಡಿಯುತ್ತೆ?
ಅದು ಎಂಬತ್ತು ಕೆ ಜಿ
ಎಂಬತ್ತು ಕೆ
ಎಂಬತ್ತು ಕೆ ಜಿ.
ಎಂಬತ್ತು ಕೆ ಜಿದು ಒಂದು ಚೀಲ ಅದು.
ಹ್ಞೂ ಹ್ಞೂ ಹ್ಞೂ. ಓಕೆ ಸರ್, ಓಕೆ.
ಎಂಬತ್ತು ಕೆ ಜಿ ಚೇ ತೂಕ ಮಾಡೋಂಥ.
ಅಂದರೆ ಇಲ್ಲಿ ನಿಮಗೆ ಭತ್ತ ಬೆಳೆಯೋದ್ರಿಂದ ಒಂದು ನಮಗೆ ಆಹಾರ ಸಿಗುತ್ತೆ,
ಹಾಂ, ಖಂಡಿತ
ಹ್ಮ್
ಹಸುಗಳಿಗೂ ಆಹಾರ
ಹಸುಗಳಿಗೆ ಒಳ್ಳೆ
ಆಹಾರ ಸಿಗುತ್ತೆ, ವಿಷಮುಕ್ತ
ಸಿಗುತ್ತೆ.
ಆಹಾರ ಸಿಗುತ್ತೆ.
ಆಹಾರ.
ಇದು ಜನಗಳಿಗೆ, ಇದು ದನಗಳಿಗೆ.
ಸೊ ದನ
ದನಗಳಿಗೆ.
ಹಾಗೆ.
ಹಾಂ,
ಅದೆಲ್ಲ ಎಲ್ಲ ಆಗುತ್ತೆ, ಮತ್ತೆ ರೀಸೈಕಲ್ ಆಗಿ ನಮ್ಮ ಜಮೀನಿಗೆ ವಾಪಸ್
ಹೌದು ಹೌದು ಹೌದು
ಹಾಂ
ಹೋಗೋಂಥದ್ದು. ಅದು
ಹೌದು. ಜಮೀನಿಂದ ತಗೊಂಡಿದ್ದು ತಿರ್ಗಾ ಜಮೀನಿಗೆ ಹೋಗುತ್ತೆ.
ಜಮೀನಿಂದ ತಗೊಂಡಿದ್ದೆ ಮತ್ತೆ ತಿರ್ಗಿ ಜಮೀ
ಹಾಂ
ಹೌದು, ಅದು ನೆಕ್ಸ್ಟ್ ಬರುತ್ತಲ್ಲ ಫಲ, ಅದು ಸಂಪನ್ಮೂಲವಾಗಿ ಚೆನ್ನಾಗಿ ಬರಲಿ ಅಂತ, ಆ ಫಲವತ್ತು ಫಲವತ್ ಭರಿತವಾಗಿ ಬರಲಿ.
ಜಮೀನಿಗೆ ಕಳ್ಸೋಂಥದ್ದು ಒಂದು ವ್ಯವಸ್ಥೆ. ಫಲ ಸಂಪನ್ನ ನಿಜ, ಕರೆಕ್ಟ್ ನೀವು ಹೇಳ್ದು ಫಲವತ್ತಾಯ ಅಂತ ಅಂತ ಬರಲಿ ಅಂತ ಹೇಳಿ.
ಹೌದು.
ಇಲ್ಲಿ ಕೈ ನನ್ನ ಮನೆ ಸುತ್ತಮುತ್ತನೇ ನಮಗೆ ದಿ ಪ್ರತಿದಿನ ಬಳಸೋಂಥದ್ದು ಚಕ್ರಮುನಿ ಸೊಪ್ಪಿದೆ, ಕರಿಬೇವಿನ ಸೊಪ್ಪಿದೆ, ಎಲೆಬಳ್ಳಿ ಇದೆ, ಆಮೇಲೆ ತರಕಾರಿಗಳು ಇದ್ದಾವೆ.
ಹಾಂ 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 ಹಾಂ
ಈ ಥರದಲ್ಲಿ ತುಂಬ ಮನೆಗೆ ದಿನನಿತ್ಯ ಬಳಕೆ ಆಗೋಂಥ ಕೆಲವನ್ನ ಬಳಸ ಇಲ್ಲೇ ಬಳಸ್ಕೊಂಡಿದ್ದೇವೆ, ಅದನ್ನು ಬ ಬಳಸ್ತಾ ಬಂದಿದ್ದೀವಿ.
Citrus variety.
ಹ್ಞೂ ಹ್ಞೂ ಹೌದು
ಹಾಂ, ಇದು ಹಾಂ ಇದು ಕಿತ್ಲೆ ಥರ ಬರುತ್ತೆ, ಜ್ಯೂಸ್ ಮಾಡಲಿಕ್ಕೆ ಉಪಯೋಗಿಸ್ಬೋದು.
ಹೌದು ಹೌದು ಹೌದು. ಅಲ್ಲ, ಸ್ಕೂಲ್ ಮುಂದೆ ಎಲ್ಲ ಕೊಡ್ತಾರಲ್ಲ ಅದೇ ಕಿತ್ಲೆ ಇದು.
ಹ ಹಾಂ, ಆ ಥರನೇ ಬರುತ್ತೆ ಅನಿಸುತ್ತೆ.
ಹಾಂ ಹಾಂ ಹ್ಞೂ ಹ್ಞೂ
ಈ ಥರ ಚಿತ್ರಾನ್ನಕ್ಕೆ ಉಪಯೋಗಿಸೋ ಅಂತ ನಿಂಬೆದು. ಮತ್ತು ಆ ಕಡೆ ಚಿಕ್ಕು ಇದೆ, ಚಿಕ್ಕು.
ಹಾಂ ಹಾಂ
ಇಲ್ಲೊಂದು ಲಕ್ಷ್ಮಣ್ ಫಲ ಇದೆ ಇಲ್ಲಿ ಈ ಕಡೆ ಲಕ್ಷ್ಮಣ್ ಫಲದ್ದು ಮಾವು.
ಓಕೆ.
ಇದು ಬೇರೆ ಏನೋ ವೆರೈಟಿ ಥರದ ಮಾವು ಇದು.
ಹಾಂ ಹಾಂ
ಒಂಥರ ತಿಂದರೆ ಒಂದು ಏನೋ ಫ್ಲೇವರ್ ಬರುತ್ತೆ ಅದು ಮಾವು, ಬೇರೆ ಥರ ಬರುತ್ತೆ ಅದು.
ಹಾಂ
ಮತ್ತು ನನಗೆ ಒಂದಷ್ಟು ಗಿಡಗಳು ಇಶ್ ಇಂಟ್ರೆಸ್ಟ್ ಇದೆಯಲ್ಲ, ಇವೆಲ್ಲ ಬೇರೆ ಬೇರೆ ವೆರೈಟಿ ಗಿಡಗಳು.
ಹಾಂ ಹಾಂ
ದಾಸವಾಳ ತುಂಬ ಹಾಕಿದ್ದೆ. ಇದು ಮರಗಳೆಲ್ಲ ದೊಡ್ಡದಾಗ್ತಾ ಆಗ್ತಾ ಇವು ಕ ಹೂವು ಬಿಡೋದು ಕಮ್ಮಿ ಆಗ್ತಾ ಇದೆ.
ಓಕೆ.
ಬೇರೆ ಕಡೆ ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ಹೆರಳೆಕಾಯಿ, ಹೆರಳೆಕಾಯಿ ಅಂತಾರೆ ಕೆಲವರು, ಕೆಲವು ಕಡೆ ದದ್ಲಿಕಾಯಿ ಅಂತಾರೆ.
ಹಿರಳೆಕಾಯಿ, ಕಿರಳಿಕಾಯಿ. ನಮ್ಮ ಕಡೆ ಕಿರಳಿಕಾಯಿ ಅಂತೀವಿ, ಹಿರಳಿಕಾಯಿನೂ ಅಂತಾರೆ.
ಹೌದಾ? ಹಾಂ. ಆಮೇಲೆ ಇದು ಇವು ಜ್ಯೂಸ್ ಕುಡಿದ್ರಲ್ಲ ನೀವು, ಲೆಮನ್ ಗ್ರಾಸ್, ಲೆಮನ್ ಗ್ರಾಸ್ ಇದು.
ಹಾಂ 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 ಓಕೆ. ಇದರಿಂದನೇ ಕಿತ್ಕೊಂಡು ಪಟ್ಟಂತ ಕಷಾಯ ಮಾಡಿದ್ರಿ.
ಹಾಂ, ಕಷಾಯ ಮಾಡಿರೋದು. ಇಲ್ಲಿ ಫುಲ್ ಇತ್ತು.
ಹಾಂ
ಈಗ ತೋಟದ ಸುತ್ತ ಮಾಡಿದೀವಿ ರಾಘವ್, ಅಲ್ಲಿ ತೆಂಗಿನ ತೋಟದ ಸುತ್ತ ಲೆಮನ್ ಗ್ರಾಸ್ ಹಚ್ಚಿದೀವಿ, ಎಲ್ಲ ಬರ್ತಾ ಇದೆ ಅಲ್ಲಿ. ಇದು ಮುಸುಕು ಬದನೆ ಅಂತ ಹೇಳ್ಬಿಟ್ಟು ಹಾಳಾಗಿದೆ ಇದು.
ಹಾಂ ಹಾಂ
ಫುಲ್ ಈ ಥರ ಎಲೆ ಕವರ್ ಆಗುತ್ತೆ ಥರ.
ಹೌದು
ಇದು ಮರಗೆಣಸು,
ಹೌದು.
ಮರಗೆಣಸು, ಕರಿಬೇವು, ಮತ್ತೆ ಇದು ಚಕ್ರಮುನಿ.
ಚಕ್ರ ಮೆಣಸು. ಹ್ಞೂ
ಇಲ್ಲಿ ಇದು ಸೋಪ್ ನಟ್ಸ್ ಅಂತಾರಲ್ಲ, ಅದ್ರದ್ದು ಇದು ಗಿಡ ಸೋಪ್.
ಹೌದು. ಹಾಂ, ಇದು ಹಾಕಿ ಅಂಟ್ವಾಳ.
ಆಮೇಲೆ ಏನು ಅಂಟ್ವಾಳಕಾಯಿ
ಒಂದು ಐದು ವರ್ಷದ ಮರನ ಇದು? ಎಷ್ಟು ವರ್ಷದ್ದು?
ಇಲ್ಲ, ಎರಡು ಮೂರು ವರ್ಷದ್ದು ಸ ಹಾಂ ಅಷ್ಟು.
ಎರಡು ಮೂರು ವರ್ಷಕ್ಕೆ ಎಷ್ಟೊಂದು ಗ್ರೋತ್ ಆಗ್ಬಿಡುತ್ತಾ?
ಹಾಂ ಹಾಂ ಎರಡು ತಲ್ಲಿ ಚೆನ್ನಾಗಿದೆಯಲ್ಲ ಮಣ್ಣು, ಎರಡು ಮೂರು ವರ್ಷದ್ದು ಅದು.
ಹಾಂ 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 ಓಕೆ.
ಬೀಜ ಬಿದ್ದು ತಂತಾನೆ ಹುಟ್ಟಿರೋದು ಅದು ಬಿದು.
ಯಾವುದು ಇದು?
ಹ್ಞೂ, ನಾವು ಬಳಸ್ತೀವಲ್ಲ ಬೀಜ ಬಿಸಾಕಿರ್ತೀವಲ್ಲ, ಅದರಿಂದ ಹುಟ್ಟಿರೋದು ಅದು.
ಹಾಂ ಹಾಂ ಓಕೆ ಮೇಡಮ್, ಓಕೆ.
ಆಮೇಲೆ ಇವು ಬೆಂಡೆ ಈಗ ನಾಲ್ಕು ತಿಂಗಳಾಯ್ತು ನಾನು ಬಳಸ್ತಾ.
ಹ್ಞೂ ಹ್ಞೂ
ಇದು ಶ್ರೀಲಂಕಾ ಬೆಂಡೆ ಅಂತ ಹೇಳ್ಬಿಟ್ಟು, ಇದು ಸಾಫ್ಟ್ ಬರುತ್ತೆ, ಟೇಸ್ಟ್ ವೈಸು ತುಂಬ ಚೆನ್ನಾಗಿದೆ ಇದು.
ಹ್ಞೂ ಹ್ಞೂ ಓಕೆ.
ನಂತರ ಬೆಂಡೆಯಲ್ಲಿ ಒಂದು ನಾಲ್ಕೈದು ವೆರೈಟಿ ಮಾಡಿದ್ದೀನಿ ನಾನು.
ಹಾಂ ಓಕೆ.
ಅದು ಗ್ರೀನ್ ಸ್ಟಾರ್ ಅಂತ ಹೇಳ್ಬಿಟ್ಟು, ಇದೆಲ್ಲ ಬೀಕ್ಲಾಗಿದೆ, ಬನ್ನಿರಿ ಇಲ್ಲಿ ತೋರಿಸ್ತೀನಿ.
ಹ್ಞೂ
ಇದು ತುಂಬ
ಬಲ್ತೋಗಿದೆ.
ಬ ಅಲ್ಲ ಬಲ್ತಿದೆ, ತುಂಬ ಚ ರುಚಿ.
ಹ್ಞೂ
ಬಲ್ತಿಲ್ಲ ಇದು, ಇರು ಹಾಂ ಬಲ್ತಿಲ್ಲ ಬಲ್ತಿಲ್ಲ, ಎಳೆದು ನೋಡಿ ಎಳೆದು.
ಹ್ಞೂ ಅದು ಬರೋದೇ ಹಂಗ ಎಳೆದು. ಓಕೆ, ಹಾಂ ಹಾಂ ಹಾಂ, ಓಕೆ ಓಕೆ.
ಇದು ಗ್ರೀನ್ ಸ್ಟಾರ್ ಅಂತ ಹೇಳ್ಬಿಟ್ಟು ಟೇಸ್ಟ್ ವೈಸು ಒಂದೊಂದು ಗಾಲಿ ಇಷ್ಟು ಅಗಲ ಆಗುತ್ತೆ.
ಹ್ಞೂ ಹಾಂ ಹಾಂ
ಆಮೇಲೆ ಇದು ಇದೆಯಲ್ಲ, ಇದು ಅಸ್ಸಾಂ ಜಾಯಿಂಟ್ ವೀಲ್ ಅಂತಲೇ ಏನೋ ಬರುತ್ತೆ ಇದು, ಅಸ್ಸಾಂ ವೆರೈಟಿ ಇದು.
ಓಕೆ. ಹ್ಞೂ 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 ಹ್ಞೂ
ಆಮೇಲೆ ಇನ್ನೊಂದು ಸಿಲ್ವರ್ ಓಕ್ ಅಂತಂದು ಹೇಳ್ಬಿಟ್ಟು ಅದು ಹೋ ಗಿಡ ಎಲ್ಲ ಕಾಯಿ ಒಣಗಿದೆ ಅದು, ಅದೊಂದು.
ಹ್ಞೂ
ಆಮೇಲೆ ಈ ಕಡೆ ಎಲಿಫೆಂಟ್ ಟ್ರಂಕ್ ಅಂತಂದು ಹೇಳ್ಬಿಟ್ಟು ಇದು ತುಂಬ ಉದ್ದ ಬರುತ್ತೆ, ಅಲ್ಲಿದೆ ಅದು ಗಿಡ.
ಓಕೆ.
ಮೋಸ್ಟ್ಲಿ ಬೀಜದ ಬೀಜದ ವೆರೈಟಿ ತೋರಿಸ್ತೀನಿ ನಿಮ್ಗೆ. ಇಷ್ಟು ಉದ್ದ ಬರುತ್ತೆ ಬೀಜ ಇದು ಫುಲ್ಲು ಚೆನ್ನಾಗಿರುವಾಗ.
ಹ್ಞೂ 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 ಇದು ಬೀಜಕ್ಕೆ ಬಿಟ್ಕೊಂಡಿದ್ದೀರಾ?
ಏ ಹಾಂ ಬೀಜಕ್ಕೆ ಬಿಟ್ಟಿದ್ದೀನಿ. ಅಲ್ಲಿ ಬೇರೆ ನಿಮಗೆ ಒಣಗಿರೋದು ತೋರಿಸ್ತೀನಿ ನಿಮಗೆ.
ಹ್ಞೂ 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 ಹ್ಞೂ
ಇಷ್ಟು ಉದ್ದ ಕಾಯಿ ತುಂಬ ಚೆನ್ನಾಗಿದೆ. ಎಲೆ ಬಳ್ಳಿ. ಆಮೇಲೆ ಇದು ನೋಡಿ ಇಲ್ಲಿ,
ನುಗ್ಗೆ ಮರ ಕಪ್ಸಿರೋ ಅಂಥದ್ದು.
ಹಾಂ ಎಲೆ ಬಳ್ಳಿ ತುಂಬ ತಗೊಂಡ್ಬಿಡ್ತು ಇದು. ಇದು ಎಂಥದ್ದು ಚಪ್ರ ಅವರೇ ಅಂತ ಹೇಳ್ತಾರೆ ಇದಕ್ಕೆ, ಚಪ್ರದವರೆ.
ಹಾಂ ಹೌದು,
ನಾನು ಇಲ್ಲಿ ಬನ್ನಿರಿ, ಇಲ್ಲಿ ಮರ ಇದು ಸಿ ಇದು ಕಾಣುತ್ತವೆ ಎಂಥದ್ದು ರಾಮಫಲದ ಹಣ್ಣುಗಳು ನೋಡಿ ಬೇಕಾದ್ರೆ ಅಲ್ಲಿ ಚೆನ್ನಾಗಿದಾವೆ.
ರಾಮಫಲ. ಹೌದು, ಒಂದು ಪಕ್ಷಿ ಅಲೆ ತಿಂದಿದೆ.
ಹ್ಞೂ ತಿಂದಿದೆ ಪಕ್ಷಿ, ಬಾಯಿಟ್ಟಿದೆ.
ಇದು ಪಕ್ಷಿಗೆ ಅಂತಲೇ ಮೀಸಲಿರೋದು ಇದು. ಯಾಕಂದ್ರೆ ಆಲ್ರೆಡಿ ಮಾರ್ಕ್ ಮಾಡ್ಬಿಟ್ಟು ಹೋಗೈತೆ, ಇದು ಯಾರು ತಗೋಬಾರ್ದು, ನಾನೇ ತಗೋಬೇಕು ಅಂತ.
ಹೌದು, ಹಾಂ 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 ಅಲ್ಲಿ ಇದಾವೆ ನೋಡಿ ಹಣ್ಣು ರಾಮಫಲ ಫುಲ್ ಇತ್ತು ರಾಘವ್, ನೋಡ್ಲಿಕ್ಕೆ ಖುಷಿ ಆಗ ಗೊಂಚಲು ಗೊಂಚಲು.
ಹಾಂ,
ಈ ಸತಿ ಸಮೃದ್ಧ.
ಇದು ಎಲೆ ಅಂಬು ಇಲ್ಲಿವರೆಗೂ ಬಂದಿದೆ ನೋಡಿ ಇವಾಗ.
ಹಾಂ ಹಾಂ ಅಯ್ಯೋ ಇಲ್ಲೆಲ್ಲ ತೆಗ್ಸಿದ್ದೀನಿ ಫುಲ್ಲು.
ಹ್ಞೂ ಹ್ಞೂ
ಮೊನ್ನೆ ಪೈಂಟ್ ಹೊಡಿಯೋರು ನೋಡ್ರಿ, ಇದ ಏಲಕ್ಕಿದೆಲ್ಲ ಹಾಳು ಮಾಡಿ ಕಾಲಲ್ಲಿ ಕಚ್ಚಿ ಬಿಚ್ಚಿ ತುಳಿದಾರೆ. ಇದು ಕ್ಲೀನ್ ಮಾಡೋಕ್ಕಾಗಿಲ್ಲ ನನಗೆ ಏಲಕ್ಕಿದು.
ಓಕೆ ಸರ್, ತಗೊಳ್ಳಿ, ಬಿಡ್ಕೊಳ್ಳಿ. ಮರದಿಂದನೇ ಫ್ರೆಶ್ ಆಗಿ ಹಣ್ಣನ್ನು ತಂದು ಕಿತ್ತು ನಾವೇ ತಿನ್ನೋಣ ಪಕ್ಷಿಗಿಂತ ಮೊದಲು.
ಆಮೇಲೆ ಸೊಪ್ಪುಗಳು ಎಲ್ಲ ಥರ ಸೊಪ್ಪುಗಳು ಸಹ ತಿನ್ರಿ ತಿನ್ರಿ, ಬೇಡ ನಂಗೆ ಬೇಡಪ್ಪ, ನಮಗೆ ತಿಂದು ತಿಂದು ಸಾಕಾಗಿದೆ.
ತಿನ್ನಿ ತಿನ್ನಿ, ತಗೊಳ್ಳಿ ಸರ್, ತಿನ್ನಿ.
<laughs> ಚೆನ್ನಾಗಿದೆಯಾ?
ಮರದಿಂದ ಕಿತ್ತು ತಿನ್ನೋ ಅಂತೂ ಖುಷಿನೇ ಬೇರೆ.
<laughs>
ಆಗ್ತಾನೆ ತಂದು ಕಿತ್ತು. ನೀವು ತಿನ್ನಿ ಸರ್.
ನೋಡಪ್ಪ, ಸ- ಸಹಜವಾಗಿ ಬಂದಿರೋ ಹಣ್ಣು, ಸಹಜವಾಗಿ ಮಾಗಿರೋದು, ಅದು ಗಿಡದಲ್ಲಿ ಮಾಗಿರೋದು ಹಣ್ಣು, ಅದರಷ್ಟು ರುಚಿ ನಾವು ಯಾವ ಥರ ಮಾಗಿಸಿದ್ರು ಬರಲ್ಲ.
ಹ್ಞೂ ಹೌದು
ಈ ಹಿಂಗೆ ಗಿಡದಿಂದ ನೇರವಾಗಿ ನಾವು ತಗೊಂಡು ತಿನ್ನೋ ಅದೇ ಒಂದು ದ- ಅದೃಷ್ಟ.
ಹೌದು, ಅದೃಷ್ಟ.
ನಮಗೆ ಪುಣ್ಯ ಮಾಡಿರ್ಬೇಕು ಈ ಥರ ತಿನ್ಬೇಕಂದ್ರೆ.
ಅದು ಮರದಲ್ಲಿ ಹಣ್ಣಾಗಿರೋದನ್ನ ನೋಡಿ ಗುರುತಿಸಿ ತಿಂತೀವಲ್ಲ,
ಹ್ಮ್
ಹ್ಮ್
ಕಾಯಿ ಆಗಿರೋವಾಗಲೇ ತಗೋಗಿ ಮಾರ್ಬಿಡ್ತಾರೆ.
ಹೌದು.
ಹಾಂ, ನಾವು ಕಾಯಿ ಆಗಿರೋ ಹಣ್ಣು ಹಿಂಸೆ ಮಾಡಿ ಹಿಂಸೆ.
ಹ್ಮ್ ಆ ಅದು ಟೇಸ್ಟ್ ಬರಲ್ಲ, ಟೇಸ್ಟ್ ಬರಲ್ಲ ಅದು. ಹಾ
ಈ ಈ ಈ ಈ ಈ ಥರದ್ದು ಅಂಥದ್ದು ನಾವು ಫ್ರೆಶ್ ಆಗಿ ಹಿಂಗೆ ಬಾಯಲ್ಲಿ ನಾವು ತ ಮರದಿಂದ ಬಾಯಿಗೆ ನೇರವಾಗಿ ಹೋಗೋದು, ಇದ್ರ ಸ್ವಾದ, ಇದರ ರುಚಿನೇ ಬೇರೆ.
ಹೌದು. ಹ್ಞೂ ಹ್ಞೂ ಹೌದು ಹೌದು, ಸುಮಾರಿದೆ ಸರ್ ಹಣ್ಣು.
<laughs>
ಹ್ಮ್ ಚೆನ್ನಾಗ್ಬಿಟ್ಟಿದೆ.
ಹಾ ಇದಾವೆ ಇದಾವೆ. ಹ್ಮ್ ಅಯ್ಯೋ ಅವಾಗ ಫಸ್ಟ್ ನೋಡಿದ್ರೆ ಗೊಂಚಲು ಗೊಂಚಲು ಸೇಬು ತರ ಕಾಣೋದು ಕೆಂಪುಗೆ.
ಹ್ಞೂ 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 ಓಕೆ.
ಹ್ಮ್
ಮತ್ತೇನು
ಆಮೇಲೆ ಇಲ್ಲಿ ಸ್ಟಾರ್ ಫ್ರೂಟ್ ಇಲ್ಲಿದೆ, ಅಲ್ಲಿ ತುಂಬ ಇದಿದೆ, ಹೋಗೋಕ್ಕಾಗಲ್ಲ.
ಹ್ಞೂ
ಅದು ಎಲೆ ಕಾಣುತ್ತಲ್ಲ, ಅದು ಸ್ಟಾರ್ ಫ್ರೂಟ್ ಅದು.
ಹ್ಞೂ ಹ್ಞೂ ಓಕೆ.
ಹ್ಮ್, ತುಂಬಾನೇ ಹಣ್ಣು ಬಿಡುತ್ತೆ ಅದು, ನೋಡ್ಲಿಕ್ಕೆ ಆ ಥರ ಇದೆಯಲ್ಲ.
ಹ್ಞೂ
ಹೋಗ್ಬೇಡಿ ಇವ್ರೆ, ಇದು ಸೆದಕ್ಲಿದೆ.
ಹಾವಿದ್ಯಾ?
ಹ್ಞೂ, ಅದಕ್ಕೆ ಬೇಡ, ಇದೆ ಒಂದು ಆ ಕಡೆ, ಅದಕ್ಕೆ
ಹಾವಿದ್ಯಾ?
ಇದ್ದೇ ಇರ್ತಾವಪ್ಪ, ಇದೇ ಅಂತ.
ಇರುತ್ತೆ. ಆಮೇಲೆ ಇಲ್ಲಿ ಬನ್ರಿ, ಇಲ್ಲಿ ಅದೇನೋ ಈಗೇನೋ ಅಮೃತ್ ನೋನಿ ಅಂತಂದು ಹೇಳ್ಬಿಟ್ಟು ಮಾಡ್ತಾರಲ್ಲ, ಅಮೃತ್ ನೋನಿ, ಅದ್ರದ್ದು ಗಿಡ ಇದೆ ಇಲ್ಲಿ, ಸುಮಾರು ಕಾಯಿ ಬಿಡುತ್ತೆ.
ಹ್ಞೂ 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 ಹ್ಞೂ
ಅದು ಇಲ್ಲಿದೆ ನೋಡಿ.
ಹ್ಮ್ ಹಂಗ ದ್ವಾರಗಾಯೇ ತಿನ್ಲಿಕ್ಕೆ ಬಳಸ್ಬೇಕ್ರಿ,
ತಿನ್
ಹಾ ಹಾ ಹೌದಾ?
ಹಣ್ಣಾದ್ಮೇಲೆ ಅಲ್ಲ ಅದು.
ಇದು ಇದಾ
ಹ್ಮ್ ಹ್ಮ್ ಹ್ಮ್
ತಿಂತಾರ ಇದನ್ನ? ಏ
ಕಹಿ ಇದೆಯಲ್ಲ ರಾಘವ್, ಹಣ್ಣಾದ್ಮೇಲೆ ಕಹಿ ಆಗುತ್ತಾ?
ಹಣ್ಣಾದ್ಮೇಲೆ
ಇದನ್ನ ಬಳಸ್ಬೇಕಾ ಇದನ್ನ?
ದ್ವಾರಗಾಯಲ್ಲೇ ತಿಂತಾರಂತೆ. ಹ್ಮ್ ಅದು
ಹಾ ಹಾ
ಸಾರ್, ನಿಜ ನಿಜವಾಗ್ಲೂ ಚೆನ್ನಾಗಿರಲ್ಲ ಈ ಹಣ್ಣು,
ಚೆನ್ನಾಗಿರಲ್ಲ ಕಹಿ ಅಂದ್ರೆ.
ತಿನ್ನೋಕ್ಕಂತೂ ಅಲ್ಲ ಇದು.
ಅದೇ ದ್ವಾರವ ದ್ವಾರ ಅಂತಾರಲ್ಲ, ದ್ವಾರ ಇದ್ದಾಗ ತಿನ್ಬೇಕು ಅಂತಾರಲ್ಲ ಅವ್ರು.
ಹ್ಮ್ ಈಗ ನಮ್ಮ ವೀರೇಶ್ ಅಂತ ಅವನು ಜಗಳೂರು ಹುಡುಗ,
ಹ್ಞೂ ಹ್ಞೂ
ಹಾ ಅದೇ ಅದೇ.
ಅವನು ಹೇಳಿದ್ರು.
ತಿಂತಾರೆ ಅಂತ.
ಹ್ಮ್ ದ್ವಾರಗಾಯಿ ಇದ್ದಾಗ.
ಓಕೆ. ಅದು ಆಯುರ್ವೇದದಲ್ಲಿ ಯೂಸ್ ಮಾಡ್ಕೊತಾರೆ.
ಹೌದು,
ಹಾ ಹಾ
ಅದು ಸಿಕ್ಕಾಪಟ್ಟೆ ಎಣ್ಣೆ ಆಗಿ ಒಂದು ಸ್ವಲ್ಪ ಕೆಟ್ಟ ಸ್ಮೆಲ್ಲೆಲ್ಲ ಬರುತ್ತದು, ಆ ಥರ ಅಂತೆ.
ಹೌದೌದು. ಇದು ಏನೋ ಪ್ರೊಸೀಜರ್ ಮಾಡಿ ಅವರೆಲ್ಲ ಮಾಡ್ತಾರನ್ಸುತ್ತೆ,
ಹಾಂ ಹೌದು.
ಔಷಧಿಯಾಗಿ ಬಳಕೆ ಮಾಡೋದು.
ಔಷಧಿಯಾಗಿ ಉಪಯೋಗಿಸ್ತಾರೆ, ಡೈರೆಕ್ಟ್ ಇದಾಗಲ್ಲ ಅದು ಹೇಳ್ಬಿಟ್ಟು.
ಹ್ಮ್ ಇದಾವ್ರಿ ಹೆಂಗದ
ಬೆಂಡೆ ಇದು, ಇದು ಗ್ರೀನ್ ಸ್ಟಾರ್ ಅಂತ ಹೇಳ್ಬಿಟ್ಟು
ಹೌದಾ,
ಏ ಚೆನ್ನಾಗ್ ಬಿಟ್ಟವು.
ಹ್ಞೂ ಹ್ಞೂ ಹ್ಞೂ
ಚೆನ್ನಾಗಿ ಬಿಟ್ಟು ಸಾಕಷ್ಟು
ಬೆಂಡೆದು ವೆರೈಟಿ
ಓಕೆ.
ಹರಿದಿದ್ದೀನಿ.
ತೋರಿಸ್ಲಿಕ್ಕೆ.
ಹ್ಮ್
ತುಂಬ ಜನಕ್ಕೆ ನಾಗಭೂಷಣ ಸುಮಾರು ಒಯ್ತಾರೆ.
ಇದು ಇನ್ನೂ ಒಂದು ಬೇರೆ ವೆರೈಟಿ ಇದು.
ಹ್ಮ್
ಎಲ್ಲ ಬೀಜಗಳನ್ನ ನೀವು ಇಟ್ಕೊಂಡು ತಿರ್ಗಾ
ನಮ್ಮ ಅಕ್ಕರು ವಿಪರೀತ ಒಯ್ತಾರೆ.
ಹ್ಮ್
ಬಳಸ್ತೀರಾ,
ಚೆನ್ನಾಗ್ ಬಿಟ್ಟ ತಂಗ
ಬಳಸೋದು.
ಹಾಂ,
ಎಲ್ಲಿಂದನೂ ತರಲ್ಲ.
ಹಾ, ಎಲ್ಲೂ ತರಲ್ಲ, ನಮ್ಮದೇ ಸ್ಥಳೀಯ ಬೀಜಗಳು.
ರಾಜೀವ್ ವಿಪರೀತ ತಗೊಂಡೋಗಿದ್ದಾರೆ.
ನೋಡ್ರಿ ಎಷ್ಟು ಚೆನ್ನಾಗೈತೆ.
ಹ್ಮ್ ಇದು ತುಂಬಾ ಚೆನ್ನಾಗಿದೆ ರಾಗ, ಗ್ರೀನ್ ಸ್ಟಾರ್ ಅಂತೇಳಿ ಹೊಸ್ತು.
ಹ್ಮ್ ಹ್ಮ್ ಹ್ಮ್
ಹ್ಮ್ ಹ್ಮ್
ದೊಡ್ಡದೈತದ ಒಳ್ಳೆ.
ಸಖತ್ತಾಗೈತೆ
ಫಾರ್ಮ್ ಫಾರ್ಮ್ ವಿಸಿಟ್ ಅಂತ ಹೇಳಿ ಪ್ರತಿಯೊಬ್ಬರು ನೈಸರ್ಗಿಕ ಕೃಷಿಕರ ನಮ್ಮದು ಒಂದು ಇದು
ಬಳಗ.
ಗ್ರೂಪು.
ಬಳಗ ಬಳಗ ಬಳಗದಲ್ಲಿ ನಾವೆಲ್ಲರೂ ಆರು ತಿಂಗಳಿಗೆ ಒಂದು ಸರಿ ನಮ್ಮ
ಹ್ಮ್
ಎಷ್ಟು ಜನ ಇದ್ದೀರಾ ಬಳಗದಲ್ಲಿ?
ಬೆಳೆಗಳ ಬಗ್ಗೆ ಒಬ್ಬ ಒಬ್ರಿಗೊಬ್ಬರು ಇದು ಮಾಡ್ತಾ ಹೋಗ್ತೀವಿ.
ಸುಮಾರು ಜನ ಇದೀವಿ. ಹಂಗ ಗ್ರೂಪ್ ಸೇರ್ಸ್ಕೊಂಡ್ಬಿಟ್ರೆ ಸ ಒಂದು ಇನ್ನೂರು ಜನದ ಮೇಲೆ ಇದೀವಿ.
ಇದು ಭತ್ತ ಇನ್ನೂ ನಮಗೆ ಕಟಾವು ಮಾಡೋದಕ್ಕಿಂತ ಮುಂಚೆನೇ ಈ ಇದ್ರ ಒಳಗಡೆ ಇದನ್ನು ದ್ವಿದಳ ಧಾನ್ಯಗಳನ್ನು ಹಾಕಿರ್ತೀವಿ.
ಹಸಿ ಹಾ
ಅದನ್ನ ತೋರ್ಸಪ್ಪ ವಿನೋದ್.
ಹಾ ಬಂದಿದೆ ನೋಡಿ.
ಈಗ ಅಲ್ಲಿ ನಮ್ದ್ರಲ್ಲಿ ನೋಡ್ರಿ ತೆಗ್ದಿರ್ಲಿಲ್ಲಲ್ಲ,
ಹಾ ನೋಡಿ, ಎಲ್ಲ
ಇದೆಲ್ಲ ಎಲ್ಲ ಬರ್ತಾ ಇದೆ ನೋಡ್ರಿ ಇದು.
ಇದು ಇದು ಭತ್ತ ಕಟಾವು ಮಾಡೋಕ್ಕೂ ಮುಂಚೆ?
ಉಟ್ಕೊಂಡು ಮುಂಚೆನೆ
ಹೌದು, ಭತ್ತ ಮಾಡೋ ಇನ್ನೂ ಹಸಿ ಇರುವಾಗ, ನೆಲದಲ್ಲಿ ಹಸಿ ಇರುವಾಗಲೇ ಕಾಳುಗಳನ್ನು ಎರಚಿ ಬಿಡ್ತೀವಿ.
ಹಾಂ ಹಾಂ
ಇಲ್ಲಿ ಚೆನ್ನಾಗಿ ಕಾಣುತ್ತೆ ನೋಡಿ ಫೋಟೋಕ್ಕೆ.
ಅದು ಇನ್ನು ಅದೇ ಇದು ಡೆವಲಪ್ ಆಗ್ತಾ ಹೋಗುತ್ತೆ.
ಹ್ಮ್
ಅದನ್ನು
ಓಕೆ. ಈ ಒಂದು ಕಾಳೆರ್ಚೋದು ಕುಯ್ಯು ಕುಯ್ಲೋಗು ಮುಂಚೆ ಇದೆಲ್ಲ ಕಲ್ತ್ರಿ?
ನಾವು ಅನುಭವದಲ್ಲಿ ಒಬ್ರಿಗೊಬ್ರು ನೋಡ್ತಾ ಎಕ್ಸ್ಚೇಂಜ್ ಮಾಡ್ತಾ ನಾವು ಇದು ಇದು ಗೊತ್ತಿರಲಿಲ್ಲ ಇದನ್ನು ಮಳೆ ಈಗ ಖಂಡಿತ ಅದರಲ್ಲೂ ಇದೆ.
ಹಾಂ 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 ಅಲ್ಲ, ಫುಕೋಕ್ ಅವರು ಹೇಳಿದ್ರು ಕುಯ್ಲೋಗು ಮುಂಚೆ ನೀವು ನಾಟಿ ಮಾಡಿ
ಹೌದೌದು,
ಫುಕಾವಕನ.
ಬೀಜ ಹಾಕಿ.
ಫುಕೌಕನಿಂದಲೂ ಬಂದಿದ್ದು.
ಹಾ ಹಾ
ಹಾಂ
ನಾವೂ ಕೂಡ ನಮ್ಮ ಅನುಭವದ ಮೇಲೆ ಅದು ಕೆಲವು ಸರಿ
ಪ್ರಯೋಗ ಮಾಡ್ಕೊಂತ
ಓಕೆ.
ಮಿಕ್ಸ್ ಕ್ರಾಪ್ಸ್.
ಮಾಡ್ಕೊಡ್ತಾ ಕಲಿತಾ ಬಂದ್ವಿ. ನಾನು ಫುಕೌಕ ಹೇಳಿದ್ದರೆ ಕರೆಕ್ಟು.
ಹಾಂ ಹಾಂ ಹೌದು.
ನಾವು ಅದನ್ನ ಪ್ರಾಕ್ಟಿಕಲ್ ಮಾಡುವಾಗ ತುಂಬಾ ಈ ಥರದಲ್ಲಿ ಪ್ರಾಬ್ಲಮ್ ಇರುತ್ತೆ ಕೆಲವು ಸರಿ.
ಓಕೆ.
ಚಾಲೆಂಜಸ್.
ಅಲ್ಲ ಸರ್, ಈಗ ಕುಯ್ಲಿಗೂ ಎಷ್ಟು ದಿನದ ಹಿಂದೆ ಹಾಕಿದ್ರಿ? ಹದಿನೈದು ದಿನದ ಹಿಂದೆ.
ಹಾಂ, ಕೊಯ್ಯಿ ನಾನು ಭತ್ತ ಕೊಯ್ಯೋಕ್ಕಿಂತ ಒಂದು ಹಾಂ ಹತ್ತು ದಿವಸ ಮುಂಚೆ,
ಹದಿನೈದರಿಂದ ಇಪ್ಪತ್ತು ದಿವಸ ಮುಂಚೆ.
ಸುಮ್ಮನೆ ಎರ್ಚಿದ್ರಾ?
ಹಾಂ ಹದಿನೈದು ಇಪ್ಪತ್ತು ದಿವಸ ಮುಂಚೆ.
ಹ್ಞೂ, ಎರ್ಚೋದು ಎರ್ಚೋದು
ಕಾಳು ಸುಮ್ಮನೆ ಎರ್ಚಿದ್ದು.
ಹಾಂ, ಕಾಳು ತುಂಬ ಭತ್ತದಲ್ಲೇ ಎರಚಿದ್ದು.
ಹಾಂ ಹಾಂ ಓಕೆ. ಇನ್ನು ಏನು ರೋಟ್ರಿ ಮಾಡ್ತೀರಲ್ವಾ?
ಹಾಂ, ಇದನ್ನು ಡೆವಲಪ್ ಆಗುತ್ತೆ, ಡೆವಲಪ್
ಫುಲ್ ಎಷ್ಟೆತ್ತರ ಆಗುತ್ತೆ.
ಎಷ್ಟು ಒಂದು ಮೂರು
ಹ್ಞೂ
ಆದಮೇಲೆ ಹಾಂ
ಒಂದು ಒಂದೂವರೆ
ಹ್ಞೂ
ಹ್ಞೂ
ತಿಂಗಳು ಎರಡು ತಿಂಗಳು ಬಿಡ್ತೀರಾ?
ಹ್ಞೂ ಹ್ಞೂ ಈ
ಹಾಂ ಹಾಂ
ಅದಾದ್ಮೇಲೆ ರೋಟ್ರಿ.
ಸತಿ ನೀರಿಲ್ಲ ಅಂತಾರೆ ನೋಡೋದು, ಫುಲ್ಲು ಬಿಡೋದಕ್ಕೂ ಸಾಧ್ಯತೆ ಇದೆ.
ನನಗೆ ಅಲ್ಲಿ ಅಡಿಕೆ ಗಿಡದಲ್ಲಿ ಏನು ಸಾಧ್ಯತೆ ಆಗಿಲ್ಲೋ, ಬೆಳೆ ವೈವಿಧ್ಯತೆ ಸಾಧ್ಯತೆ ಆಗಿಲ್ಲೋ, ಅದನ್ನು ತೆಂಗಿನಲ್ಲಿ ಮಾಡೋಣ ಅನ್ನೋ ಒಂದು ಇದರಲ್ಲಿ ಶುರು ಮಾಡಿದೆ. ತೆಂಗಿನಲ್ಲಿ ಶುರು ಮಾಡಿ ಇವಾಗ ಇದರೊಳಗಡೆ ಅರಿಶಿನ ಇದೆ, ಒಳಗಡೆ ಈಗ ಹೋಗಿದೆ, ಈಗ ಡಾರ್ಮೆಟ್ರಿ ಸ್ಟೇಜಲ್ಲಿದೆ, ಒಳಗಡೆ ಹೋಗಿದೆ.
ಹ್ಞೂ ಹ್ಞೂ
ಸೊ ತೊಗರಿ ಇದೆ, ತೊಗರಿ ಜೊತೆಗೆ ಅವರೇ ಇದೆ.
ಅವರೇ
ಆಮೇಲೆ ಈ ಹ ಎರಡು ನಾಲ್ಕು ತೆಂಗಿನ ಗಿಡದ ಮಧ್ಯೆ ಒಂದೊಂದು ಹಣ್ಣಿನ ಸಾಲು ಬರುತ್ತೆ.
ಓಕೆ.
ಹೀಗೆ ತುಂಬ ಹಣ್ಣಿನ ಗಿಡಗಳನ್ನು ಒಳಗಡೆ ಆಯೋಜನೆ ಮಾಡ್ತಾ ಹೋಗಿದೆ.
ತೆಂಗು ಯಾವ ಅಂತರದಲ್ಲಿ ನೆಟ್ಟಿದ್ದೀರಾ ಸರ್?
ತೆಂಗು ಇದು ಮೂವತ್ತು ಮೂವತ್ತು, ಹಾಂ ತೆಂಗು ಹೀಗೂ ಮೂವತ್ತು ಹೀಗೂ ಮೂವತ್ತು, ಉತ್ತರಕ್ಕೂ ಉತ್ತರ ದಕ್ಷಿಣನೂ ಮೂವತ್ತು,
ಮೂವತ್ತು ಮೂವತ್ತು. ಓಕೆ. ಹಾಂ ಹಾಂ
ಇಲ್ಲಿ ಅರಿಶಿನ ಇಲ್ಲಿ ಕಾಣುತ್ತೆ ನೋಡಿ.
ತೆಂಗು ಮೂವತ್ತು.
ಹ್ಞೂ
ಆ ತೆಂಗಿನ ಮಧ್ಯದಲ್ಲಿ ಈ ಹಣ್ಣಿನ ಸಾಲುಗಳನ್ನು, ಹಣ್ಣು ಮತ್ತು ಇಲ್ಲಿ ನೋಡಿ ಅರಿಶಿಣ,
ಹ್ಞೂ ಹ್ಞೂ ಹ್ಞೂ
ಈ ಈ ರೋ ಪೂರ್ತಿ ಹಣ್ಣಿನ ಗಿಡಗಳು. ಅಲ್ಲೊಂದು ಹಲಸಿದೆ, ಇಲ್ಲೊಂದಿದೆ, ಇದು ಇದು ಯಾವುದು ಹಣ್ಣಿನ ಗಿಡಗಳು ತುಂಬ.
ನೇರ್ಲೆ ನೇರ್ಲೆ ಇದು ಮೂಸಂಬೆ ಇರಬೇಕು, ಮೂಸಂಬೆ.
ಹ್ಞೂ
ಪನ್ನೀರಳೆ.
ಹಾಂ, ನೇರ್ಲೆ.
ಹಾಂ ಹಾಂ ಹೀಗೆ ಇಲ್ಲಿ ಇದೆ ನುಗ್ಗೆ, ನುಗ್ಗೆ ಇದೆ, ತೊಗರಿ ಇದೆ.
ಹ್ಞೂ ಹಾಂ ಹಾಂ ಓಕೆ.
ನುಗ್ಗೆ ಪ ಪೂರ್ತಿ ಹಾಕಿದ್ದೀವಿ.
ಈ ತೋಟಕ್ಕೆ ಡ್ರಿಪ್ ಇರಿಗೇಷನ್ ಮಾಡ್ತಿದ್ದೀರಾ?
ಹಾಂ, ಈ ತೋಟಕ್ಕೆ ಡ್ರಿಪ್ ಇರಿಗೇಷನ್ ಮಾಡಿಸಿದ್ವಿ.
ಹಾಂ ಹಾಂ
ಹಾಂ ಹಾಂ
ಸುಮಾರು ಹಣ್ಣಿನ ಗಿಡಗಳು ನನಗೆ ಹೆಸರೇ ಗೊತ್ತಿಲ್ಲ ಅವು, ಆ ಥರದಲ್ಲಿ ತುಂಬ ಹೆಸರುಗಳನ್ನ ತಂದು ಹಾಕಿದೆ ನೋಡಿ.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಪೂರ್ತಿ ಇದು ತೆಂಗು, ನುಗ್ಗೆ, ತೊಗರಿ.
ಹಾಂ ಹಾಂ
ತೆಂಗಿನ ಮಧ್ಯೆ ಒಂದೊಂದು ನುಗ್ಗೆ ಚಗಚೆ ಹಾಕಿದ್ದೇವೆ.
ಓಕೆ.
ಹೆಚ್ಚೆಚ್ಚು ಕಳೆಗಳು ಬೆಳೆಗಳು ಎಲ್ಲ ಒಟ್ಟಿಗೆ ಇರೋಂಥ ಒಂದು ಇದಿದು.
ಹಾಂ ಹಾಂ
ಭೂಮಿನ ಎಲ್ಲಿಯೂ ಓಪನ್ ಆಗಿ ಬಿಟ್ಟಿಲ್ಲ ಇದು.
ಇದು ನಿಮೋಸ ಇನ್ವಿಸಿಯದ್ದು. ಆ ಕಡೆ ಹೋಗೋಣ.
ಹಾಂ, ಇದು ಇದು ನನ್ನ ತೆಂಗಿನ ಗಿಡದ ಒಂದು ಚಿತ್ರ, ಇದು ಚಿತ್ರ. ನಾನು ಬೆಳೆ ವೈವಿಧ್ಯತೆ, ಬೇರೆ ಬೇರೆ ಬೆಳೆಗಳೆಲ್ಲ ಆಯೋಜನೆ ಮಾಡಿ.
ಇಲ್ಲಿ ಆ ತೋಟಕ್ಕೆ ಹೋಲಿಸಿದ್ರೆ ಇಲ್ಲಿ ಕಳೆಗಳ ವೈವಿಧ್ಯತೆನೂ ಚೆನ್ನಾಗಿದೆ.
ಹಾಂ ಹಾಂ
ಖಂಡಿತ ಖಂಡಿತ, ಹೌದು ಹೌದು
ಆ, ಅಲ್ಲಿ ಒಂದೇ ರೀತಿ ಕಳೆಗಳು ಒಂದು ಸ್ವಲ್ಪ ಜಾಸ್ತಿ ನೋಡ್ತೀವಿ,
ಹೌದು.
ಹೌದೌದು, ಇಲ್ಲಿ ಬೇರೆ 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 ಇದೆ.
ಇಲ್ಲಿ ವೈವಿಧ್ಯತೆ ಇದೆ. ಓಕೆ.
ಆಮೇಲೆ ಮಣ್ಣು ಇದೆಲ್ಲ ನಾವು ನೋಡಿದರೆ ತುಂಬ ಪುಡಿ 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 ಇದೆ ಮಣ್ಣು.
ಹ್ಞೂ
ಈಗ ಒಣಗಿರೋದ್ರಿಂದ ತೆಗಿಲಿಕ್ಕೆ ಆಗ್ತಾ ಇಲ್ಲ ಇದು.
ಓಕೆ.
ಒಳ್ಳೆ ಚೆನ್ನಾಗಿದೆ ಮಣ್ಣು, ಹಗುರ ಇದೆ.
ಹ್ಞೂ ಹ್ಞೂ ಹ್ಞೂ
ಆ ಮಳೆ ಗಿಳೆ ಬಂದಾಗ ಕಾಲಿಟ್ರೆ ಬೆ ನೋಡಿ ಇದು ಅಷ್ಟೂ ಇದು ಅದೆಂಥದ್ದು ನಿಮೋಸದ್ದು, ಇದಿಷ್ಟೂ ಕೊಳ್ತೋದ್ರೆ ಗೊಬ್ಬರ ಚೆನ್ನಾಗಿ ಗೊಬ್ಬರ ಆಗುತ್ತೆ.
ಹ್ಞೂ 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 ಯಾವುದಿದು?
ನಿಮೋಸ ಇನ್ವಿಸಿಯಾ ಅಂತ
ಮಿಮೋಸಾ ಇನ್ವಿಸಿಯಾ ಅಂತ ಹೇಳಿ.
ಹಾಂ,
ನೋಡಿ, ಅದು ಎಷ್ಟು ಪದರು
ಹ್ಞೂ
ಇದು ಒಂದು ರೀತಿ ಗೊಬ್ಬರದ ಗಿಡ.
ಗೊಬ್ಬರ.
ಹಾಂ, ಗೊಬ್ಬರದ ಇದು ಬಳ್ಳಿ ಬಳ್ಳಿ.
ಹಾಂ ನೋಡಿ, ಅಷ್ಟು ಕೊಳತ್ರೆ ಎಷ್ಟು ಗೊಬ್ಬರ ಆಗುತ್ತೆ.
ಹ್ಞೂ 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 ಚೆನ್ನಾಗಿದೆ ಸರ್ ಇದು. ನಿಮ್ಮ
ಹಾ ನೋಡಿ ಮಣ್ಣು ನೋಡ್ರಿ, ನಿಮೋಸಾ
ಅಲ್ಲಲ್ಲ, ನಿಮೋಸಿಯಾ ಅದು ಯಾವ್ದು?
ಮಿಮೋ ಮಿಮೋಸಾ ಇನ್ವಿಸಿ ಅಂತ.
ಇನ್ವಿಸಿಯಾ.
ಕನ್ನಡದಲ್ಲಿ ಏನಂತಾರೆ ಓಲಿ?
ಆ ಇದಕ್ಕೆ
ಇದು ಮುಳ್ಳಿಲ್ದೇ ಇರೋದು ಒಳ ಮುಚ್ಚಿಗೆದ ಒಳ.
ಒಳ ಮುಚ್ಕ ಹೊರ ಮುಚ್ಕ ತರದ್ದು, ಅದು ಮುಳ್ಳಿರುತ್ತೆ, ಇದು ಮುಳ್ಳಿರಲ್ಲ.
ಹ್ಞೂ, ಇದು ಎಲ್ಲಿಂದ ತಂದ್ರಿ ಗಿಡ ಇದು?
ಇದು ನಾನು ಸಸಿನ ಎಲ್ಲೋ ಬೆಂಗಳೂರಿಂದ ತರಿಸಿದ್ದೆ, ಸಹಜ ಇವ್ರದಲ್ಲಿ ತರಿಸಿ
ಓಕೆ.
ಬೀಜ ಮಾಡಿದೀವಿ.
ಅದನ್ನೇ ಬೀಜ ಮಾಡಿಕೊಂಡು ಮಾಡ್ತಾ ಇದ್ದೇನೆ. ನಾನೀಗ ಬೀಜ ಮಾರಾಟ ಮಾಡ್ತಾ ಇದ್ದೇನೆ ಇದನ್ನು.
ಹೌದಾ?
ಹಾಂ,
ಎಷ್ಟು ತಿಂಗಳಿರುತ್ತೆ ಇದು?
ಅಯ್ಯೋ ಸ
ಇದು ಇಡೀ ವರ್ಷ ಎಲ್ಲ ಇರುತ್ತೆ,
ಹೆಚ್ಚು ಕಡಿಮೆ ಒಂದು ವರ್ಷ.
ವರ್ಷ ಎಲ್ಲ ಇರುತ್ತೆ.
ಒಂದು ಇಡೀ ವರ್ಷ ಎಲ್ಲ ಇರುತ್ತೆ.
ಹ್ಮ್
ಮತ್ತೆ ಬೀಜ ಆಗುತ್ತೆ, ಮತ್ತೆ ರೀಸೈಕಲ್.
ಅಲ್ಲ ಅಲ್ಲ, ಹಸರಾಗಿ ಅದು ಎಷ್ಟು ದಿನ ಇರುತ್ತೆ?
ಹಸಿರಾಗಿರೋದು ಬಿಟ್ವೀನ್ ಜನವರಿಯಿಂದ ಹಿಡಿದು ನವಂಬರ್ವರೆಗೂ ಹಸಿರಾಗಿರುತ್ತೆ.
ಓಕೆ.
ಮಣ್ಣೆಲ್ಲ ಹಗುರ ಆಗ್ಬಿಟ್ಟಿದೆ, ಕೊಳತು ನೋಡ್ರಿ ರಾಘವ್, ಇಲ್ಲಿ ಅಡಿಲಿ ಇದ್ರ ಅಡಿಲಿ ಎಲ್ಲ ಗೊಬ್ಬರ ಇಷ್ಟು ಕೊಳತು.
ಹ್ಞೂ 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 ಚೆನ್ನಾಗಿದೆ ಇದು ಬಿಡಿ. ಯಾವ್ದು ಒಣಗಾಕ್ ಬಿಡಲ್ಲ ಆಂಟಿ.
ಹಾ ಹಗ್ ಹಗುರ ಆಗುತ್ತೆ ಇದು ಅಷ್ಟೂನು.
ಹ್ಞೂ ಹ್ಞೂ
ನೋಡಿ, ಇದು ಮಣ್ಣು, ಆಹಾ, ಎಷ್ಟು ಒಂದು ಒಳ್ಳೆ ಸುವಾಸನೆ ಇರುತ್ತೆ ಅದು.
ಹೌದು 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 ಹೌದು.
ಕಳೆ ನಿರ್ವಹಣೆಗೆ ಈ ತೆಂಗಿನ ಸಾಲು ಮತ್ತು ಈ ಈ ಹಣ್ಣಿನ ಸಾಲುಗಳಲ್ಲಿ
ಹ್ಞೂ
ಲೇಬರ್ ಹಚ್ಚಿ ಸ್ವಲ್ಪ ಕೊಯ್ಸ್ತೀನಿ.
ಓಕೆ.
ಕೊಯ್ಸೋದ್ರಿಂದ ನನಗೆ ಈ ಡ್ರಿಪ್ ವೈರ್ಗಳು ನನಗೆ ಕಾಣಿಸಲ್ಲ.
ಹಾಂ ಹಾಂ ಹಾಂ.
ಸೊ ಎಲ್ಲಿಗೆ ಡ್ರಿಪ್ಪು ನೀರು ಹೋಗುತ್ತೆ ಇಲ್ಲ ಅಂತೇಳಿ ನನಗೆ ಗೊತ್ತಾಗಲ್ಲ ಇಲ್ಲಿದ್ರೆ.
ಓಕೆ, ಇಲ್ಲಿ ಫ್ರಂಟ್ ಹೋಗ್ತಿದ್ದೀರಾ?
ಇಲ್ಲ, ಇದರಲ್ಲಿ ಟ್ರೆಂಚ್ ಮಾಡಿಲ್ಲ, ಟ್ರೆಂಚ್ ಮಾಡ್ಬೇಕು ಆ್ಯಕ್ಚುಲಿ.
ಹಾಂ ಹಾಂ.
ಟ್ರೆಂಚ್ ಇನ್ನೂ ಸ್ವಲ್ಪ ಲೇಟಾಗಿ ಮಾಡೋಣ ಅಂತ ಹೇಳಿ ಬಿಟ್ಟಿದ್ದೀನಿ.
ಅಂದರೆ ನಿಮ್ಮದು ಜಮೀನು ಗದ್ದೆ ಆಗಿರೋದ್ರಿಂದ, ಇದು ಗದ್ದೆ ಭೂಮಿ ತಾನೇ?
ಹಾಂ, ಇದು ಗದ್ದೆ ಭೂಮಿನೇ, ಭತ್ತದ ಗದ್ದೆ ಬೆಳೀತಾ ಇದ್ದು.
ಅಂದರೆ ಜಾಸ್ತಿ ನೀರು ಬರ್ತಾ ಇರುತ್ತೆ, ಶೀತ ಆಗುತ್ತೆ.
ಇಲ್ಲ, ನೀರ್ ಬರಲ್ಲ,
ಇಲ್ಲ, ಇದಕ್ಕೆ ಶೀತ ಆಗದಂಗೆ ಸುತ್ತ ಟ್ರೆಂಚ್ ಮಾಡಿದ್ದಾನೆ.
ಸುತ್ತ
ಹಾಂ, ಮಾಡಿದ್ದಾನೆ
ಮಾಡಿದ್ದೀರಾ ಆಲ್ರೆಡಿ?
ಸುತ್ತ ಇದೆ, ಸುತ್ತ ಇದೆ,
ಈಗಾಗಲೇ.
ಓಕೆ.
ನೀರಿನ ಇದಿಲ್ಲ.
ಹ್ಞೂ ಹ್ಞೂ. ಇನ್ನು ಅಗಸೆ ಎಷ್ಟು ಹಾಕಿದ್ದೀರಾ ಸರ್, ಮತ್ತು ಯಾವ ಕಾರಣಕ್ಕೆ ಹಾಕಿದ್ದೀರಾ ಅಗಸೆ?
ಅಗಸೆ ನನಗೆ ಇಡೀ ತೋಟ ತುಂಬ ಮಾಡಬೇಕು ಅಂತ ಆಸೆ ಇದೆ.
ಹ್ಞೂ ಹ್ಞೂ.
ಆದರೆ ತುಂಬ ಬೀಜ ಹಾಕಿದಾವೆ, ಕೆಲವೇ ಮಾತ್ರ ಉಳ್ಕೊಂಡಿದ್ದಾವೆ.
ಹೌದು.
ಇನ್ನು ಮತ್ತೆ ಮತ್ತೆ ಪ್ರಯತ್ನ ಮಾಡ್ತಾ ಮತ್ತೆ ಅಗಸೆನ ಒಳಗೆ ಹಾಕ್ತಾ ಹೋಗ್ಬೇಕು.
ಹಾಂ ಹಾಂ.
ಅಗಸೆ ಹಾಕೋದ್ರಿಂದ ಏನಾಗುತ್ತೆ, ನೈಟ್ರೋಜನ್ ಫಿಕ್ಸ್ ಆಗುತ್ತೆ. ಆಮೇಲೆ ದನಗಳಿಗೆ ಒಂದು ಒಳ್ಳೆ ಮೇವು ಕೂಡ.
ಹೌದು.
ನಮ್ಮ ಎರಡು ಹಸು ಇರೋದ್ರಿಂದ ಇದ್ರ ಮೇವು ಇದಾಗುತ್ತೆ, ಮೇವು ಆಗುತ್ತೆ.
ಹ್ಞೂ ಹ್ಞೂ.
ಆಮೇಲೆ ನಾವು ತರಕಾರಿಯಾಗೂ ತಿನ್ಬೋದು.
ಹಾಂ ಹಾಂ.
ತರಕಾರಿಯಾಗಿ ಅದ್ರದ್ದು ಅಗಸೆಯ ಕಾಯಿಗಳನ್ನು ನಾವು ತರಕಾರಿಯಾಗಿ ಉಪಯೋಗಿಸ್ತಾ ಇದ್ದೇವೆ, ಆ್ಯಕ್ಚುಲಿ ಉಪಯೋಗಿಸ್ತಾ ಇದ್ದೇವೆ. ಆಮೇಲೆ ಅದ್ರ ಮೆಡಿಸಿನಲ್ ವ್ಯಾಲ್ಯೂನೂ ತುಂಬಾ ಇದೆ.
ಹ್ಞೂ ಹ್ಞೂ.
ಅದರ ಇದು ಸೊಪ್ಪಿದೆಯಲ್ಲ, ಆ ಸೊಪ್ಪಿನಿಂದ ಅನೇಕ
ಹಾ ಗ್ಯಾಸ್ಟ್ರಿಕ್ ಎಲ್ಲ ಕಡಿಮೆ ಆಗುತ್ತೆ ಅಂತಾರೆ ಅದು ಎಲೆ
ಗ್ಯಾಸ್ಟ್ರೈಟಿಸ್ ಎಲ್ಲ ಕಮ್ಮಿ ಆಗುತ್ತೆ ಅಂತಾರೆ.
ಓಕೆ.
ಪೌಡ್ರು ಮಾಡ್ಕೊಂಡು ತಗೊಂಡ್ರೆ.
ಆ ಥರದಲ್ಲಿ ಪೌಡ್ರೆಲ್ಲ ಮಾಡ್ಕೋಬೋದು. ಹಾಗಾಗಿ ಚಕ್ಚೆನ ಚಕ್ಚೆ ಮತ್ತು ಹರಳು ಇದೆ, ಔಡ್ಲ ಅಂತಾರಲ್ಲ, ಔಡ್ಲ ಹರಳನ್ನು ಬಾರ್ಡ್ರಲ್ಲಿ ಹಾಕಿದ್ದೇವೆ.
ಹ್ಞೂ ಹ್ಞೂ. ಹೌದು.
ಅದನ್ನು ಇದರೊಳಗಡೆ ಈಗ ಒಳಗಡೆನೂ ಜಾಸ್ತಿ ಮಾಡ್ತಾ ಹೋಗೋ ಒಂದು ಇದಿದೆ.
ಹ್ಞೂ ಓಕೆ.
ಇದು ಒಂದು ವರ್ಷ ಒಂದೂವರೆ ವರ್ಷ ಆಯ್ತಾನ ಅಷ್ಟೇ ನಾವು ತೆಂಗು ಹಾಕಿ.
ಹ್ಞೂ ಹ್ಞೂ.
ಇನ್ನೂ ಇದರಲ್ಲಿ ಹೆಚ್ಚೆಚ್ಚು ಗಿಡಗಳು ಹಾಕ್ತಾ ಹೋಗೋದಿದೆ.
ಓ
ನೋಡಿ, ಅಲ್ಲೊಂದು ನೇರಳೆ ನೇರಳೆನೋ ಏನೋ ಬರ್ತಾ ಇದೆ, ಮಾವು ಬರ್ತಾ ಇದೆ, ಹಲಸು ಬರ್ತಾ ಇದೆ.
ಹಾಂ ಸರ್.
ಒಳಗಡೆ ತುಂಬಾ ವೆರೈಟಿ ಚಿಕ್ಕ ಚಿಕ್ಕ ಇದಾವೆ.
ತುಂಬ ವೆರೈಟಿಗಳನ್ನು ಹಣ್ಣಿನ ಗಿಡಗಳು ಹಾಕಿಕೊಂಡಿದ್ದಾವೆ.
ಹಣ್ಣಿನ ಗಿಡಗಳಿದೆ.
ಮಲ್ಟಿ ಕ್ರಾಪ್ ಸಿಸ್ಟಮಲ್ಲಿ ಇರಬೇಕು. ಅದು ತೆಂಗು ಅಡಿಕೆನಲ್ಲಿ ಸಾಧ್ಯ ಆಗದೆ ಇರೋದನ್ನು ನಾನು ಇಲ್ಲಿ ಅದನ್ನು ಸಾಧ್ಯತೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ.
ಓಕೆ, ಆ ತೋಟದಲ್ಲಿ ಏನಾಗಲಿಲ್ಲ, ಅದು ಈ
ಇಲ್ಲ, ಇವಾಗಲಿಲ್ಲ, ಅದು
ಹ್ಮ್ ಇಲ್ಲಿ
ತೋಟದಲ್ಲಿ ಆಗಬೇಕು.
ತೆಂಗಿನ ಗಿಡದಲ್ಲಿ ಹೆಚ್ಚು ಬೆಳೆಗಳನ್ನು ಬೆಳೆಯಲಿಕ್ಕೆ ಇದು ಮಾಡ್ತಾಯಿದ್ದೀವಿ.
ಓಕೆ ಸರ್. ಹಾಂ ಸರ್. ಅಮ್ಮ, ನಿಮಗೆ ಇದು ಭಯ ಆಗಲ್ವಾ, ಈ ಇಷ್ಟೊಂದು ಕಳೆ ಇದೆ ಬರಬೇಕು ಅಂತ?
ಏನೋ ಬರ್ತೀನಿ, ಹಂಗೇನು ಕಾಣಲ್ಲ. ಅವಕ್ಕೂ ಭಯ ಇರುತ್ತಲ್ಲ ಹಾವುಗಳಿಗೆ, ಸದ್ದಾದ್ರೆ ಕಾಣಿಸ್ತವೆ, ಹೋಗ್ತಾವ ಆ ಕಡೆಗೆ.
ಹಾಂ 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 ಹಾಂ
ಆಮೇಲೆ ಇದು ಇವರು ಕ್ಲೀನ್ ಮಾಡಿಸ್ತಾರೆ ಈಗ ಹೆಣ್ಮಕ್ಳನ್ನ ಹಚ್ಚಿಸ್ಬಿಟ್ಟು ನಡುವೆ ಎಲ್ಲ ಕಸ ಕೊಯ್ಸ್ತಾರೆ.
ಓಕೆ. ಹಾಂ ಹಾಂ
ಕೊಯ್ಸ್ದಾಗ ಏನು ಅಡ್ಡಿ ಇರಲ್ಲ. ಇವಾಗ ಒಂದು ಸ್ವಲ್ಪ.
ಸ್ವಲ್ಪ ನಾವು ಇಲ್ಲಿ ಬರುವಾಗ, ಈ ಹೊಲಕ್ಕೆ ಬರುವಾಗ ಗಮ್ ಶೂ ಹಾಕ್ಕೊಂಬರ್ತೀವಿ.
ಹ್ಞೂ
ಓಕೆ.
ಹ್ಞೂ ಹ್ಞೂ
ಒಂದು ಶೂ ಇಲ್ಲದ್ರೆ ಸ್ವಲ್ಪ ಹಾವಿನ ಇದು ಚಾನ್ಸಸ್ ಇರುತ್ತೆ.
ಹಾಂ,
ಕೆಲವು ಸರಿ ಕಾಣಿಸಲ್ಲ, ಕಾಲಿಟ್ಬಿಡ್ಬೋದು,
ಹ್ಞೂ
ಹೌದು.
ಅವಕ್ಕೂ ಏನೋ ಪ್ರಾಣದ ಇರುತ್ತಲ್ಲ,
ಅಂದರೆ ಓಡಾಡಕ್ಕೆ ಸ್ವಲ್ಪ ಜಾಗ ಮಾಡಿಕೊಂಡು
ಸ್ವಲ್ಪ ಮಾಡ್ಕೊಂಡ್ರೆ
ಹಾಂ,
ಆ ಜಾಗದಲ್ಲಿ ಮಾತ್ರ
ಕಣ್ಣು ಹಾಂ
ಓಡಾಡು ಇಲ್ಲ,
ಓಡಾಡಿ, ಇನ್ನು ಮಿಕ್ಕಿದ ಜಾಗದಲ್ಲಿ ಕಳೆ ಹಂಗೆ ಇರಲಿ.
ಮಿಕ್ಕ ಹಾಂ ಹೌದೌದು,
ಹಾಂ, ಹೋಗಲ್ಲ. ಇದು ಏನು ಬೇಕಲ್ಲ ನಮಗೆ ಓಡಾಡಲಿಕ್ಕೆ ಅಷ್ಟು ಡ್ರಿಪ್ ವೈಯರ್ ಎಲ್ಲಿ ಬಂದಿದೆಯೋ ಅಲ್ಲಷ್ಟೇ ಕ್ಲೀನ್ ಮಾಡಿಸ್ತೀವಿ, ಉಳಿದಿದ್ದೆಲ್ಲ ಹಾಗೆ ಇರುತ್ತೆ ನಡುವೆ.
ಹಾಂ, ಹೌದು ಹೌದು.
ಆ ಥರದಲ್ಲೇ ಮಾಡ್ಕೊಂಡಿದ್ದೀವಿ.
ಓಕೆ ಸರ್. ಕೊನೆಯದಾಗಿ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಹೆಚ್ಚು ಬೆಳೆ ವೈವಿಧ್ಯತೆ ಇರೋಂಥ ಬೆಳೆಗಳನ್ನು ಬೆಳಿಬೇಕು. ಆಮೇಲೆ ನೀರನ್ನು ಕಮ್ಮಿ ತಗೊಳ್ಳೋ ಅಂಥ ಬೆಳೆಗಳನ್ನು ನಾವು ನಾವು ಯೋಚನೆ ಮಾಡೇ ಮಾಡಬೇಕು. ಯಾಕೆಂದರೆ ಪ್ರತಿ ವರ್ಷವೂ ಮಳೆಗಾಲ ನೀರು ಕಮ್ಮಿ ಆಗ್ತಲೇ ಇದೆ. ಕೊರತೆ ಕೊರತೆ ನಿಭ ನಿಭಾಯಿಸ್ಕೊಂಡು ನಿಂತ್ಕೊಳ್ಳೋವಂಥದ್ದು ವ್ಯವಸ್ಥೆನ ನಾವು ಮಾಡಿಕೊಂಡ್ರೆ ಒಳ್ಳೆಯದು. ರೈತರು ಹೆಚ್ಚು ಮರ ಆಧಾರಿತ ಕೃಷಿಗೆ ನಾವು ಹೋದರೆ ನಾವು ಮಳೆ ಒಂದು ವರ್ಷ ಕೈ ಕೊಟ್ರೂ ಸಸ್ಟೈನ್ ಆಗ್ಬೋದು, ನಿಂತ್ಕೋಬೋದು ಅನ್ನೋ ಒಂದು ಇದರಲ್ಲೇ ನಾವು ರೈತರು ಆ ಥರದಲ್ಲೇ ಯೋಚನೆ ಮಾಡಬೇಕು.
ಭೂಮಿ
ಓಕೆ, ನೀವೇನು ಹೇಳ್ತೀರಿ ಕೊನೆಯದಾಗಿ?
ನಾನು ಇದು ಎಲ್ರೂ ಈ ರೀತಿಯಲ್ಲಿ ಎಲ್ಲರೂ ಅಳವಡಿಸ್ಕೊಳ್ಳೋದು ಒಳ್ಳೇದು ಅನಿಸುತ್ತೆ. ಬರ್ಬರ್ತಾ ಎಲ್ಲನೂ ನೀರು ಕೊರತೆ ಆಗೋದಂತೂ ಗ್ಯಾರಂಟಿ, ಮಳೆಗಳೆಲ್ಲ ಕಡಿಮೆ ಆಗುತ್ತೆ. ಈ ಹೊದಿಕೆ ಇವನ್ನೇನೋ ಮಾಡ್ಕೊಂಡು ಮಲ್ಚ್ ಮಾಡೋದು ಅದನ್ನೆಲ್ಲ ಅಭ್ಯಾಸ ಮಾಡ್ಕೊಂಡು ಹೋದರೆ ನೀರನ್ನು ಉಳಿಸ್ಕೊಳ್ಬೋದು, ಆಮೇಲೆ ಭೂಮಿನೂ ಫಲವತ್ತತೆ ಆಗುತ್ತೆ. ಆದಷ್ಟು ಈ ರೀತಿ ಬಳ್ಳಿಗಳು, ನಿಮೋಸೈನ್ ವಿಷಯ ಒಂದು, ಆಮೇಲೆ ಆ ಕಡೆ ಪಿರೋರಿಯಾ ಅಂತಿದೆಯಲ್ಲ, ಆ ಬಳ್ಳಿ ಐಟಮ್ಗಳನ್ನು ಹೊದಿಕೆಯಾಗಿ ಮಾಡಿದರೆ ನಮಗೆ ಭೂಮಿ ಜೊತೆಗೆ ಬೆಳೆನೂ ಚೆನ್ನಾಗಿ ಬರುತ್ತೆ.
ಹಾಂ ಹಾಂ, ಪಿರೇರಿಯಾ.
ಬೆಳೆಗಳು ಆಟೋಮೆಟಿಕ್ಕಾಗಿ ನಾವು ಏನು ಮಾಡದೇ ಇದ್ರೂ ನೀರೊಂದು ಸಮಯಕ್ಕೆ ಸರಿಯಾಗಿ ಕೊಟ್ಕೊಂಬಿಟ್ರೆ ಚೆನ್ನಾಗಿ ಬರುತ್ತೆ ಅನಿಸುತ್ತೆ.
ಹ್ಞೂ ಹ್ಞೂ ಹೌದು. Okay madam, thank you, thank you sir.
Thank you.
ಆಯ್ತು ಆಯಿತು, thank you.